ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬಿಸಿ ಬಿಸಿದ ನಂಟು ಭಾಗ 5. ಮೊದಲನೇ ಭಾಗದಿಂದ ನಾಲ್ಕನೇ ಭಾಗದವರೆಗೂ ಯಾರೆಲ್ಲ ಇನ್ನೂ ಕೇಳಿಲ್ಲವೋ ದಯವಿಟ್ಟು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗಿದೆ, ಒಮ್ಮೆ ಚೆಕ್ ಮಾಡಿ. ಕತೆ ತುಂಬ ಅದ್ಭುತವಾಗಿದೆ. ಕಥೆಯನ್ನು ಈಗ ಮುಂದುವರಿಸೋಣ. ಅಂಕಿತಾನ ಮಾತು ಕೇಳಿ ಎಲ್ಲರೂ ಮಧುವಿನ ಕಡೆ ನೋಡಿದರು. ಎಲ್ಲರೂ ತನ್ನನ್ನೇ ನೋಡುತ್ತಿರುವುದನ್ನು ನೋಡಿ ಅವಳು ಭಯದಿಂದ ಬಿಳಿ ಬಿಳಿ ಕಣ್ಣು ಬಿಡುತ್ತಾ ತನ್ನ ಕೈ ಹಿಸುಕಿಕೊಳ್ಳುತ್ತಿದ್ದಳು. ತಲೆ ತಗ್ಗಿಸಿ ನಿಂತಳು. ಮುಂದೆ ತಲೆ ತಗ್ಗಿಸಿದವಳ ಮನದಲ್ಲಿ ಯಾಕೆ ಅಂಕಿತಾ ಈ ರೀತಿ ಹೇಳುತ್ತಿದ್ದಾಳೆ? ಅಯ್ಯೋ ದೇವರೇ, ಇಂತಹ ವಿಚಿತ್ರ ಪರಿಸ್ಥಿತಿಯನ್ನು ನನಗೆ ತಂದುಕೊಡುತ್ತಿದ್ದೀಯಾ, ನಾನೇನು ತಪ್ಪು ಮಾಡಿದೆ ಎಂದುಕೊಂಡಳು. ಅಲ್ಲಿದ್ದ ಎಲ್ಲರ ನೋಟ ಎದುರಿಸಲಾಗದೆ ರೂಮಿನಿಂದ ಆಚೆ ಬಂದಳು ಮಧುರ. ಎಲ್ಲರೂ ಅವರವರ ಯೋಚನೆಯಲ್ಲೇ ಮುಳುಗಿ ಹೋಗಿದ್ದಳು. ಹೀಗೆ ಮಧು ಹೊರಗೆ ಹೋಗಿರುವುದು ಗೊತ್ತಾಗಲೇ ಇಲ್ಲ. ಮಗನ ಬಳಿ ಬಂದ ವಿದ್ಯಾ, ಸೂರ್ಯ ಎದ್ದೇಳು, ಇಲ್ಲಿದ್ದು ಇನ್ನೇನು ಮಾಡಬೇಕು, ನಮ್ಮ ಮಾನ ಮರ್ಯಾದೆಯೆಲ್ಲ ಹೋಗಿ ಆಯಿತು ಎಂದು ಮಗನ ಭುಜವಿಡಿದು ಅಲುಗಾಡಿಸಿದರು ವಿದ್ಯಾ. ದೇಹದಲ್ಲಿ ಎಲ್ಲ ಶಕ್ತಿ ಕಳೆದುಕೊಂಡು ನಿತ್ರಾಣವಾಗಿರುವಂತೆ ಕುಳಿತಿದ್ದ ಮಗನ ಪರಿಸ್ಥಿತಿಯನ್ನು ಕಂಡು ಮರುಕಪಟ್ಟರು ವಿದ್ಯಾ. ಎದ್ದೇಳು ಸೂರ್ಯ, ಅವಳಲ್ಲಿದ್ದರೆ ಇನ್ನೊಬ್ಬಳು, ನಿನಗೇನು ಕಮ್ಮಿಯಾಗಿದೆ? ನೀನು ಈಗ ಹೂ ಅಂದರೂ ನನ್ನ ಅಣ್ಣನ ಮಗಳು ಸಿಂಚನ ನಿನ್ನ ಮದುವೆಯಾಗೋಕೆ ತಯಾರಿದ್ದಾಳೆ. ನೀನು ಪ್ರೀತಿಸಿದೆಯೇನೋ ಒಂದು ಕಾರಣಕ್ಕೆ ಅವಳನ್ನು ಸೊಸೆ ಮಾಡಿಕೊಳ್ಳೋದಕ್ಕೆ ಒಪ್ಪಿದ್ದು. ಮದುವೆಗೂ ಮುಂಚೆನೇ ಅವಳ ಬಣ್ಣ ಗೊತ್ತಾಯ್ತಲ್ವಾ, ಬಾ ಎಂದು ಮಗನ ರಟ್ಟೆ ಹಿಡಿದು ಹೇಳಿದರು ವೀರಭದ್ರಯ್ಯನವರು. ಏನು ಯೋಚಿಸುತ್ತಿದ್ದಂತೆ ಸತ್ಯಪ್ರಕಾಶ್ನ ಬಳಿ ಬಂದು ಅವರ ಕೈ ಹಿಡಿದು ಸ್ವಲ್ಪ ದೂರ ಕರೆತಂದು, ಸತ್ಯ, ನೀನು ನನ್ನ ತಮ್ಮನ ಮಗಳು ಮಧುನ ನಿಮ್ಮ ಮನೆಗೆ ಸೊಸೆಯನ್ನಾಗಿ ಮಾಡಿಕೊಳ್ಳುತ್ತೀಯಾ ಎಂದರು. ತಲೆ ಬಗ್ಗಿಸುತ್ತಾ ಸತ್ಯಪ್ರಕಾಶ್ ತಲೆಯಲ್ಲೂ ಬಂದಿದ್ದು ಇದೆ ಯೋಚನೆಯೇ ಅವರ ಕೇಳಿದಂತೆಂದುಕೊಂಡರು. ಮಧುವನ್ನು ತನ್ನ ಸೊಸೆಯನ್ನಾಗಿ ಮಾಡಿಕೊಳ್ಳುವ ಇರಾದೆ ತುಂಬ ಮಗ ಅಂಕಿತಾನನ್ನು ಇಷ್ಟಪಟ್ಟಿದ್ದನೆಂಬ ಅವರು ಮಧುಗಾಗಿ ಒಳ್ಳೆಯ ಹುಡುಗನನ್ನು ಹುಡುಕಿಕೊಡುತ್ತಿದ್ದರು. ಅದು ತನ್ನ ಮಗನೇ ಆದರೆ ಇದು ತಕ್ಷಣ ಒಪ್ಪಿದರು. ಮಧುನ ಸೊಸೆ ಮಾಡಿಕೊಳ್ಳುವುದಕ್ಕೆ ನನಗೇನೋ ಒಪ್ಪಿಗೆ ಇದೆ, ಆದರೆ ಮಧು ಒಪ್ಪಬೇಕಲ್ವಾ ಎಂದರು. ವೀರಭದ್ರಯ್ಯನವರನ್ನು ನೋಡಿದರು ಸತ್ಯಪ್ರಕಾಶ್. ತಮ್ಮ ಆಸೆಯೆಂದು ಮಧುನ ಬಲವಂತವಾಗಿ ತನ್ನ ಮಗನ ಜೊತೆ ಮದುವೆ ಮಾಡಲು ಇಚ್ಛಿಸಲಿಲ್ಲ. ಹಾಗಾಗಿ ಮಧುನ ಒಪ್ಪಿಗೆ ಕೇಳಿದರು. ನಾನು ಮಧುನ ಒಪ್ಪಿಸುತ್ತೇನೆ, ನೀನು ಮೊದಲು ಸೂರ್ಯನಿಗೆ ಒಪ್ಪಿಗೆನಾ ಎಂದು ಕೇಳು. ಸೂರ್ಯ ಒಪ್ಪಿದರೆ ನಾನು ಮಧು ಹತ್ತಿರ ಮಾತನಾಡುತ್ತೇನೆ ಎಂದು ಜೋರಾದ ಉಸಿರುತ್ತ ಸೂರ್ಯನನ್ನು ಹುಡುಕುತ್ತಾ ರೂಮಿನಿಂದ ಹೊರಬಂದರು ಸತ್ಯಪ್ರಕಾಶ್. ನಾನೊಂದು ನಿರ್ಧಾರವನ್ನು ಮಾಡಿದ್ದೇನೆ, ಅದಕ್ಕೆ ನಿನ್ನ ಒಪ್ಪಿಗೆ ಕೇಳುವುದಕ್ಕೆ ಬಂದಿದ್ದೇನೆ ಎಂದು ಮಗನ ಮುಖವನ್ನೇ ದಿಟ್ಟಿಸುತ್ತಾ ಕೇಳಿದರು. ಅಪ್ಪ, ನಾನು ಯಾವತ್ತೂ ನಿಮ್ಮ ಮಾತಿಗೆ ಮೀರಿದ್ದೀನಾ, ಏನು ಹೇಳಿ ಎಂದು ಕೇವಲವಾಗಿ ನಗುತ್ತಾ ಕೇಳಿದ ಸೂರ್ಯ. ಅದು ಸೂರ್ಯ, ನೀನು ಮಧುನ ಮದುವೆಯಾಗು ಎಂದ ಅಪ್ಪನ ಮಾತಿಗೆ ಕೂತಿದ್ದ ಸೂರ್ಯ ಎದ್ದು ನಿಂತು, ಏನು ಹೇಳ್ತಿದ್ದೀರಾ ಅಪ್ಪ, ನಾನು ಮಧುನ ಮದುವೆ ಮಾಡಿಕೊಳ್ಳಬೇಕಾ? ಯಾರು ಆ ಮಧು ಎಂದು ಕೇಳಿದ ಮಗನನ್ನು ನೋಡಿ ಸೂರ್ಯ, ವೀರಭದ್ರಯ್ಯನವರ ತಮ್ಮನ ಮಗಳು ಮಧುರ. ನೀನು ಆ ಹುಡುಗಿನ ಅಪ್ಪ ಏನು ತಮಾಷೆ ಮಾಡುತ್ತಿದ್ದೀರಾ? ನನಗೆ ಒಂದು ಮನಸ್ಸಿದೆ, ಬೆಳಗ್ಗೆಯಿಂದ ಒಬ್ಬರು ತಪ್ಪಿದರೆ ಒಬ್ಬರನ್ನಂತೆ ಆಘಾತ ನೋಡುತ್ತಿದ್ದೀರಲ್ಲ ಅಪ್ಪ. ಈ ಮನಸ್ಸಿನ ತುಂಬ ಅಂಕಿತಾಳೆ ತುಂಬಿದ್ದಾಳೆ, ಅವಳನ್ನು ಮರೆಯೋದು ಕಷ್ಟ, ಆದರೂ ಪ್ರಯತ್ನಿಸುತ್ತೇನೆ. ನನಗೆ ಈ ಮದುವೆ ಬೇಡ ಎಂದು ಚಿಕ್ಕ ಮಕ್ಕಳಂತೆ ಮಗನ ಪರಿಸ್ಥಿತಿ ಬಗ್ಗೆ ಅರಿತಿದ್ದರು. ಹೀಗೆ ಬಿಟ್ಟರೆ ಇವನು ಮುಂದೆ ಮದುವೆಯಾಗದೆ ಉಳಿದು ಬಿಟ್ಟರೆ ಎಂಬ ಆತಂಕವೂ ಕಾಡಿತ್ತು. ಅಂಕಿತಾನ ಬಿಟ್ಟು ಬೇರೊಂದು ಹೆಣ್ಣನ್ನು ಕಣ್ಣೆತ್ತಿಯೂ ನೋಡಿದವನು ಅವನು ಹೇಳಿದಷ್ಟು ಸುಲಭವಾಗಿ ಅಂಕಿತಾನ ಮರೆಯುವುದಿಲ್ಲ.
ಎಂದು ಸತ್ಯಪ್ರಕಾಶ್ಗೆ ತಿಳಿದಿತ್ತು. ಅದಕ್ಕಾಗಿಯೇ ಹೆಚ್ಚಾಗಿ ಮಧು ತನ್ನ ಸೊಸೆ ಮಾಡಿಕೊಳ್ಳಬೇಕೆಂಬ ನಿಲುವು ಬಹಳವಾಗಿಯೇ ಇತ್ತು. ಸೂರ್ಯ, ನೀನು ಇಷ್ಟಪಟ್ಟ ಹಾಗೆಯೇ ನಾವು ನಿನ್ನ ಅಂಕಿತಾ ಮದುವೆಯಾಗೋಕೆ ಒಪ್ಪಿಗೆ ಕೊಟ್ಟಿದ್ದೆವು. ಈಗ ನೀನು ಹೇಳಿದಂತೆ ನೀನು ಮಧುನ ಮದುವೆಯಾಗು ಎಂದರು ಗಡುಸಾಗಿ. ಮಧುನ ನನ್ನ ಮಗನ ಮದುವೆಯಾಗೋದು ನನಗೆ ಇಷ್ಟವಿಲ್ಲ. ಸುಮ್ಮನೆ ಬನ್ನಿ, ಮನೆಗೆ ಹೋಗೋಣ. ಮಾನ ಮರ್ಯಾದೆ ಎಲ್ಲ ಹೋದ ಮೇಲೆ ಇನ್ನು ಯಾವ ಮದುವೆ ಎಂದರೇನು? ವಿದ್ಯಾ ಸರಿಯಿಲ್ಲ, ಮಧುವಿನ ಕಾಲ್ಗುಣ ಸರಿಯಿಲ್ಲ ಎಂದ ಮಾತೇ ಅವರ ತಲೆಯ ತುಂಬ ಕೂತಿತ್ತು. ಹಾಗಾಗಿ ಅವರಿಗೆ ಮಧುವನ್ನು ತಮ್ಮ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳಲು ಬಿಲ್ಕುಲ್ ಇಷ್ಟವಿರಲಿಲ್ಲ. ವಿದ್ಯಾ, ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿಕೊಂಡು ಇರುತ್ತೀಯಾ? ಸೂರ್ಯ ನಾನು ಏನು ಹೇಳಿದರೂ ಕೇಳುತ್ತೀನಿ ಎಂದು ಈಗ ತಾನೇ ಹೇಳಿದೆ. ಈಗ ನೀನು ಮಧುವನ್ನು ಮದುವೆಯಾಗು ಅಷ್ಟೇ. ಅಪ್ಪ, ಯಾಕೆ ಬಲವಂತ ಮಾಡುತ್ತಿದ್ದೀರಾ? ನನಗೆ ಮಧು ಇಷ್ಟ ಇಲ್ಲ, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ಎಂದು ಹೊರಗೆ ಹೊರಟವನ ಕೈ ಹಿಡಿದರು ಸೂರ್ಯಪ್ರಕಾಶ್. ನೀನು ಮಧುನ ಮದುವೆಯಾಗಲೇಬೇಕು, ಇದೇ ನನ್ನ ಕೊನೆಯ ನಿರ್ಧಾರ ಎಂದ ಅಪ್ಪನನ್ನು ನೋಡಿದ ಮಾತಿಗೆ, ಸರಿಯಪ್ಪ, ನಾನು ಮಧುನ ಮದುವೆಯಾಗೋಕೆ ಒಪ್ಪುತ್ತೇನೆ ಎಂದ. ಮಧು ಈ ಮದುವೆಗೆ ಖಂಡಿತ ಒಪ್ಪುವುದಿಲ್ಲ ಎಂಬ ಬಂಡಧೈರ್ಯ ಅವನನ್ನು ಆವರಿಸಿತು. ಮಗ ಹೆಚ್ಚು ತಕರಾರು ಮಾಡದೆ ಮಧುನ ಮದುವೆಯಾಗೋಕೆ ಒಪ್ಪಿದ್ದು ಸತ್ಯಪ್ರಕಾಶ್ ಮನಸ್ಸಿನಲ್ಲಿ ಅನುಮಾನದ ಬೀಜ ಬಿತ್ತಿತ್ತು. ಆದರೆ ಅದರ ಬಗ್ಗೆ ಯೋಚಿಸದೆ ಈ ಮದುವೆ ನಡೆದರೆ ಸಾಕು ಎಂದುಕೊಂಡು ವೀರಭದ್ರಯ್ಯನವರ ಬಳಿ ಬಂದರು. ವೀರು, ಸೂರ್ಯ ಈ ಮದುವೆಗೆ ಒಪ್ಪಿದ್ದಾನೆ, ನೀನು ಮಧುನ ಮದುವೆಗೆ ಒಪ್ಪಿಸು ಎಂದು ಹೇಳಿದರು ವೀರಭದ್ರಯ್ಯನವರಿಗೆ. ಸರಿ, ನಾನು ಮಧು ಬಳಿ ಮಾತನಾಡುತ್ತೇನೆ ಎಂದು ರೂಮಿನಿಂದ ಹೊರಬಂದರು. ಮಧುವನ್ನು ಅರಸುತ್ತಾ ಬಂದ ವೀರಭದ್ರಯ್ಯನವರಿಗೆ ಕಂಡಿದ್ದು ಮದುವೆ ಮನೆಯ ಪ್ರವೇಶದ್ವಾರದಲ್ಲಿ ಗಣೇಶನ ವಿಗ್ರಹದ ಮುಂದೆ ಕೈ ಕಟ್ಟಿ ನಿಂತಿದ್ದ ಮಧುನ ನೋಡಿ ಅವಳ ಕೈ ಹಿಡಿದು, ಮಧು, ನಿನ್ನ ಹತ್ತಿರ ಮಾತನಾಡೋಕಿದೆ ಬಾ ಎಂದು ರೂಮಿನ ಬಾಗಿಲು ಬಳಿ ಅಡ್ಡಲಾಗಿ ನಿಂತಿದ್ದ ಸೂರ್ಯನನ್ನು ದಾಟಿ ರೂಮಿನ ಕಡೆ ಹೊರಟರು. ಒಳಗೆ ಹೋಗಲು ಜಾಗ ಬಿಟ್ಟು ನಿಂತಿದ್ದವನನ್ನು ತಲೆ ಎತ್ತಿ ನೋಡಿದಳು ಮಧು. ಅವನು ಅವಳನ್ನೇ ಕೋಪದಿಂದ ನೋಡುತ್ತಾ ಈ ಮದುವೆಗೆ ಒಪ್ಪಿದರೆ ಅಷ್ಟೇ ಸರಿ ಇರಲ್ಲ ಎಂಬಂತೆ ಅವನ ತೋರು ಬೆರಳು ತೋರಿಸಿ ತೀಕ್ಷ್ಣವಾಗಿ ಅವಳನ್ನೇ ನೋಡುತ್ತಾ ಪಕ್ಕದ ರೂಮಿಗೆ ಹೊರಟ. ಮಧು ಎಂದು ಕರೆದ ದೊಡ್ಡಪ್ಪನ ಸ್ವರದಲ್ಲಿ ಮದುವೆಯ ಬಗ್ಗೆ ಮಾತನಾಡಲು ಬಂದಿದ್ದಾರೆ ಎಂದು ತಿಳಿದಿದ್ದರೂ ತಿಳಿಯದವಳಂತೆ ಏನು ಮಾತನಾಡಬೇಕಿತ್ತು ದೊಡ್ಡಪ್ಪ ಎಂದಳು. ಮಧು, ನಾನು ಯಾವ ವಿಷಯ ಮಾತನಾಡೋಕೆ ಬಂದಿದ್ದೀನಿ ಎಂದು ತಿಳಿದಿದ್ದರೂ ಏನು ತಿಳಿದಿಲ್ಲವೇನೋ ಎಂಬ ಹಾಗೆ ಮಾತನಾಡುತ್ತಿದ್ದೀಯಾ? ಇರಲಿ, ನಿನಗೆ ಸೂರ್ಯನ ಕೊಟ್ಟು ಮದುವೆ ಮಾಡೋಣ ಎಂದುಕೊಂಡಿದ್ದೀನಿ, ನಿನ್ನ ಅಭಿಪ್ರಾಯವೇನು ಎಂದು ಅವಳ ಮುಖವನ್ನೇ ದಿಟ್ಟಿಸುತ್ತಾ ಕೇಳಿದರು. ಅವಳು ಪ್ರಶ್ನೆಗೆ ನೇರವಾಗಿ ನನಗೆ ಇಷ್ಟವಿಲ್ಲ ದೊಡ್ಡಪ್ಪ ಎಂದು ಹೇಳಿದಳು. ಯಾಕೆ ಎಂದು ಅಷ್ಟೇ ವೇಗವಾಗಿ ಉತ್ತರ ಬಂದಿತ್ತು ವೀರಭದ್ರಯ್ಯನವರ ಬಾಯಿಂದ. ನನಗೆ ಇಷ್ಟವಿಲ್ಲ ಅಷ್ಟೇ ದೊಡ್ಡಪ್ಪ ಎಂದಳು. ಸ್ವಲ್ಪ ಧೈರ್ಯವಹಿಸಿ ಎಂದು ದೊಡ್ಡಪ್ಪನ ಬದಲಿ ಎದುರಾದಿಸಿದವಳಲ್ಲ. ಯಾಕೆ ಮಧು, ನೀನು ಯಾರನ್ನಾದರೂ ಪ್ರೀತಿಸುತ್ತೀಯಾ? ಇದ್ದರೆ ಹೇಳಿಬಿಡು, ಅವನ ಜೊತೆಯಲ್ಲೇ ನಿನ್ನ ಮದುವೆ ಮಾಡಿಸಿಬಿಡುತ್ತೇನೆ ಎಂದರು ಸ್ವಲ್ಪ ಗಡುಸಾಗಿ. ಇಲ್ಲ ದೊಡ್ಡಪ್ಪ, ನಾನು ಯಾರನ್ನೂ ಪ್ರೀತಿಸುತ್ತಿಲ್ಲ ಎಂದಳು ಕಣ್ಣು ತುಂಬಿಕೊಂಡು. ಮಧು, ಸೂರ್ಯನಿಗೆ ಏನು ಕೊರತೆಯಾಗಿದೆ? ನೋಡೋದಕ್ಕೆ ಚೆನ್ನಾಗಿದ್ದಾನೆ, ಒಳ್ಳೆಯ ಕೆಲಸದಲ್ಲಿದ್ದಾನೆ, ಒಳ್ಳೆಯ ಸಂಸ್ಕಾರವಂತ, ಒಂದು ಕೆಟ್ಟ ಚಟವಿಲ್ಲ. ಇಂತಹ ಹುಡುಗ ಸಿಗೋದು ಅಪರೂಪ. ಅದಕ್ಕೆ ಅಂಕಿತಾ ನನಗೆ ಈ ಮದುವೆ ಇಷ್ಟ ಇಲ್ಲವೆಂದರು ನಾನು ಅವಳಿಗೆ ಬಲವಂತ ಮಾಡಿದೆ. ಆದರೆ ಮದುವೆಯಾಗಿ ಬಂದಿದ್ದಾಳೆ.
ನಿನ್ನ ಆ ನಾಗೇಶನಿಂದ ಕಾಪಾಡಿ ನಿನಗೆ ಓದಿಸಿ ನಿನ್ನ ಕಾಲ ಮೇಲೆ ನೀನು ನಿಲ್ಲೋ ಹಾಗೆ ಮಾಡಿದೆ. ನಿನಗೆ ತಂದೆ ಪ್ರೀತಿ ಕೊಟ್ಟೆ. ಆದರೆ ನೀನು ನನ್ನ ಮಾನ ಮರ್ಯಾದೆ ಉಳಿಸೋ ಸಮಯದಲ್ಲಿ ಯೋಚಿಸುತ್ತಿದ್ದೀಯಾ? ನಿಮ್ಮ ಅಪ್ಪನಿಗೆ ಇದೇ ಪರಿಸ್ಥಿತಿ ಬಂದಿದ್ದರೆ ಹೀಗೆ ಯೋಚನೆ ಮಾಡಿ ಮಾತನಾಡುತ್ತಿದ್ದೀಯಾ? ಹೋಗಲಿ ಬಿಡು, ನಿನಗೆ ಇಷ್ಟವಿಲ್ಲವೆಂದ ಮೇಲೆ ನಾನು ಬಲವಂತ ಮಾಡಲ್ಲ. ನನ್ನ ಸ್ವಂತ ಮಗಳಾಗಿದ್ದರೆ ನೀನು ನನ್ನ ಮಾತು ಮೀರುತ್ತಿರಲಿಲ್ಲ ಎಂದು ಹೊರಟ ದೊಡ್ಡಪ್ಪನ ಕೈ ಹಿಡಿದು ನಾನು ಈ ಮದುವೆಗೆ ಒಪ್ಪಿದ್ದೇನೆ ಎಂದಳು. ಸೂರ್ಯ ಈ ಮದುವೆಗೆ ಖಂಡಿತವಾಗಿಯೂ ಒಪ್ಪುವುದಿಲ್ಲ ಎಂಬ ಅಚಲವಾದ ನಂಬಿಕೆಯಿಂದ. ಅದು ನಿಜ, ನೀನು ಈ ಮದುವೆಗೆ ಒಪ್ಪಿದ್ದೀಯಾ? ತುಂಬ ಖುಷಿಯಾಯಿತು ಮಗಳೇ. ಸೂರ್ಯ ಒಳ್ಳೆಯ ಹುಡುಗ, ಏನು ಯೋಚಿಸಬೇಡ ಎಂದು ಮಧುಳ ಸವರಿ ಸವರಿ ಹೋಗುತ್ತಿದ್ದ ದೊಡ್ಡಪ್ಪನನ್ನು ನೋಡಿ ದೊಡ್ಡಪ್ಪ ಎಂದಳು. ಏನು ಮಧು, ಅದು ಈ ಮದುವೆಗೆ ಸೂರ್ಯ ಒಪ್ಪಿದ್ದಾರಾ? ಬಲವಾದ ನಂಬಿಕೆ ಸೂರ್ಯ ಎಂದು ನನ್ನ ಒಪ್ಪುವುದಿಲ್ಲ ಎಂದು. ಹೌದು ಮಧು, ಈ ಮದುವೆಗೆ ಸೂರ್ಯ ಒಪ್ಪಿರುವುದಕ್ಕೆ ನಾನು ಈ ಮದುವೆಗೆ ನಿನ್ನ ಬಳಿ ಒಪ್ಪಿಗೆಯಾ ಎಂದು ಕೇಳಿದ್ದು ಎಂದು ಹೊರಗೆ ಹೋದರು. ಏನು, ಸೂರ್ಯ ಈ ಮದುವೆಗೆ ಒಪ್ಪಿದ್ದಾರಾ? ಅಯ್ಯೋ ದೇವರೇ, ಅವರು ಒಪ್ಪಲ್ಲ ಎಂಬ ಧೈರ್ಯದಿಂದ ನನಗೆ ಈ ಮದುವೆ ಒಪ್ಪಿಗೆ ಎಂದು ಹೇಳಿಬಿಟ್ಟೆ. ದೇವರೇ, ಈಗ ನಾನೇನು ಮಾಡಲಿ? ಯಾಕಪ್ಪ ದೇವರೇ ಈ ರೀತಿ ವಿಚಿತ್ರ ಪರಿಸ್ಥಿತಿಯಲ್ಲಿ ತಂದು ನನ್ನನ್ನು ನಿಲ್ಲಿಸುತ್ತಿದ್ದೀಯಾ? ಈ ಮದುವೆ ಒಪ್ಪಿಕೊಂಡರೆ ಕಷ್ಟ, ಒಪ್ಪಿಕೊಳ್ಳದಿದ್ದರೂ ಕಷ್ಟ. ನಾನೇನು ಮಾಡಲಿ? ಅಜ್ಜಿನೋ ಅಮ್ಮನೋ ನನ್ನ ಜೊತೆಯಲ್ಲಿದ್ದರೆ ನನಗೆ ಈ ಪರಿಸ್ಥಿತಿ ಬರುತ್ತಾನೇ ಇರಲಿಲ್ಲ ಎಂದು ಮಧು ಬಳಿ ಬಂದ ಸರಿತಾ ಮತ್ತು ವಿನುತಾ, ಮಧು ನಡಿ ಸ್ನಾನ ಮಾಡಿಕೊ ಎಂದು ಅವಳನ್ನು ಸ್ನಾನದ ಮನೆಗೆ ಕರೆದುಕೊಂಡು ಹೋದರು. ಸರಿತಾರ ಮನದ ತುಂಬ ಮಗಳೊಂದೇ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದರು. ಗಂಡನ ಮಾತಿಗೆ ಎದುರಾಡದೆ ಸೂರ್ಯ, ಮಧು ಮದುವೆಗೆ ಒಪ್ಪಿದ್ದಾಳೆ, ನೀನು ತಯಾರಾಗು ಎಂದರು ಸತ್ಯಪ್ರಕಾಶ್. ಏನು ಹೇಳುತ್ತಿದ್ದೀರಾ ಅಪ್ಪ, ಮಧು ಈ ಮದುವೆಗೆ ಒಪ್ಪಿದ್ದಾಳ ಎಂದು ಆಶ್ಚರ್ಯದಿಂದ ಕೇಳಿದವನ ನೋಡಿ ಅವಳು ಒಪ್ಪುವುದಿಲ್ಲ ಎಂಬ ಅಚಲ ನಂಬಿಕೆಯಲ್ಲಿದ್ದ ಅವನಿಗೆ ಅರಗಿಸಿಕೊಳ್ಳಲಾಗದ ವಿಷಯವಾಗಿತ್ತು. ಹೌದು ಸೂರ್ಯ, ಯಾಕೆ ಈ ರೀತಿ ಕೇಳುತ್ತಿದ್ದೀಯಾ? ನೀನೇ ಹೇಳಿದ್ದೆ ತಾನೇ ಮಧು ಮದುವೆಗೆ ಒಪ್ಪಿದರೆ ನಾನು ಮಧುನ ಮದುವೆಯಾಗುತ್ತೀನಿ ಎಂದು. ನಾನು ಈ ಮದುವೆಗೆ ಒಪ್ಪಿಗೆ ಎಂದಿದ್ದು ಇಲ್ಲ ಎಂದಿದ್ದರೆ ನಾನೇಕೆ ಒಪ್ಪಿಕೊಡುತ್ತಿದ್ದೆ? ಅಂಕಿತ ಯಾಕೆ ಹೀಗೆ ಮಾಡಿದೆ? ಮದುವೆ ಇಷ್ಟವಿಲ್ಲ ಎಂದು ರಾತ್ರಿ ಹೇಳುವ ಬದಲು 2 ದಿನ ಮುಂಚಿತವಾಗಿ ಹೇಳಿದ್ದರೆ ನಾನೇ ಮುಂದೆ ನಿಂತು ಮದುವೆ ಮಾಡಿಸಿಕೊಡುತ್ತಿದ್ದೆ. ನನಗೆಷ್ಟು ನೋವಾಗಿದ್ದರೂ ಪರವಾಗಿಲ್ಲ. ಆದರೆ ನೀನು ಮಾಡಿದ್ದು ಏನು? ಯಾರನ್ನೋ ಮದುವೆಯಾಗಿ ಬಂದು ನನಗೆ ಮಧು ಸೂಟಾಗುತ್ತಾಳೆ ಎಂದೆ. ನಿನ್ನ ನಾನೆಷ್ಟು ಪ್ರೀತಿಸಿದ್ದೆ ಗೊತ್ತಾ ಅಂಕಿತ? ನನ್ನ ಹೃದಯದಲ್ಲಿ ಸ್ಥಾನ ಎಂದು ಕೊಟ್ಟಿದ್ದರೆ ಅದು ನಿನಗೆ ಮಾತ್ರ. ನೀನು ಯಾರನ್ನೋ ಮದುವೆಯಾದೆ ಎಂದು ನಾನು ನಿನ್ನನ್ನು ದ್ವೇಷಿಸಲ್ಲ. ಹೌದು, ನಾನು ಮಾಡಿದ್ದು ದೊಡ್ಡ ತಪ್ಪೆಂದರೆ ನೀನು ನನ್ನ ಪ್ರೀತಿಸುತ್ತಿದ್ದೀಯಾ ಎಂದು ತಿಳಿದುಕೊಂಡಿದ್ದು. ನಿನ್ನ ಜೀವನವನ್ನು ನೀನು ನೋಡಿಕೊಳ್ಳುವ ಭರದಲ್ಲಿ ನನ್ನ ಮನಸ್ಸಿಗೆ ನೋವು ಮಾಡಿದೆ. ಅದಕ್ಕಷ್ಟೇ ನಿನ್ನ ಮೇಲೆ ನನಗೆ ಬೇಸರ, ಕೋಪ. ಆದರೆ ಈಗ ನನಗೆ ನಿಜವಾಗಲೂ ಕೋಪ ಬರುತ್ತಿರುವುದು ಆ ಮಧು ಮೇಲೆ. ಅವಳಿಗೆ ನನ್ನನ್ನು ಮದುವೆಯಾಗಲು ಇಷ್ಟವಿಲ್ಲವೆಂದು ಹೇಳೋಕೆ ಮುಕ್ತವಾದ ಸ್ವಾತಂತ್ರ್ಯವಿದ್ದರೂ ನನ್ನ ಮದುವೆಯಾಗೋಕೆ ಒಪ್ಪಿದ್ದಾಳೆ ಅವಳನ್ನು ಎಂದು ತನ್ನ ಕೈಮುಷ್ಟಿ ಬಿಗಿದು ಗೋಡೆಗೆ ಹೊಡೆದ. ನನ್ನ ಮದುವೆಯಾಗಿ ಸುಖವಾಗಿರ್ತೀನಿ ಎಂದು ಮನಸ್ಸಿನಲ್ಲಿಯೇ ಹಲ್ಲು ಕಡಿಯುತ್ತಿದ್ದವನು ಹೆಗಲ ಮುಟ್ಟಿದ ಸ್ಪರ್ಶಕ್ಕೆ ಹಿಂತಿರುಗಿದವನು. ಏನು ಯೋಚನೆ ಮಾಡುತ್ತಿದ್ದೀಯಾ ಸೂರ್ಯ? ತಗೋ ಈ ಬಟ್ಟೆ ಹಾಕಿಕೊ. ರೀ, ನಿಮಗೆ ಯಾಕೆ ಅರ್ಥವಾಗುತ್ತಿಲ್ಲ? ಸೂರ್ಯನಿಗೂ ಆ ಹುಡುಗಿನ ಮದುವೆಯಾಗೋಕೆ ಇಷ್ಟವಿಲ್ಲ. ನೀವು ಬಲವಂತ ಮಾಡಬೇಡಿ. ಹೇಳೋ ಸೂರ್ಯ, ನಿನಗೆ ಈ ಮದುವೆ ಇಷ್ಟವಿಲ್ಲವೆಂದು ಮಗನ ಭುಜವಿಡಿದು ಅಲುಗಾಡಿಸಿದರು ವಿದ್ಯಾ. ವಿದ್ಯಾ, ನಿನಗೆ ಒಂದು ಸಾರಿ ಹೇಳಿದರೆ ಅರ್ಥವಾಗುವುದಿಲ್ಲವಾ?
ಸೂರ್ಯ ಒಪ್ಪಿರೋದಕ್ಕೆ ನಾವು ಮದುವೆ ಮಾಡ್ತಿರೋದು. ಛೇ, ಈ ಅಪ್ಪ ಮಗನ ಮದುವೆ ನಾವು ಮಾತನ್ನ ಎಲ್ಲಿ ಕೇಳುತ್ತಾರೆ ಎಂದು ಹೊರಗೆ ಬಂದ ವಿದ್ಯಾ. ದರಿದ್ರ ವಕ್ಕರಿಸಿಕೊಳ್ಳುತ್ತೆ ಆ ದೇವರೇ ಬಲ್ಲ. ಛೀ, ನಾನ್ಯಾಕೆ ಈ ರೀತಿ ಯೋಚನೆ ಮಾಡಿಸುತ್ತಿದ್ದೇನೆ? ಸರಿತಾರವರು ಹೇಳಿದರು ಎಂದು ಅವಳ ಕಾಲ್ಗುಣ ಸರಿಯಿಲ್ಲ ಎನ್ನೋಕಾಗುತ್ತಾ? ಕಾರ್ತಿಕ್ ಹೊಸ ಬಿಸ್ನೆಸ್ ಶುರು ಮಾಡುತ್ತೀನಿ ಎಂದು ಎಲ್ಲ ಕಳೆದುಕೊಂಡಿದ್ದು. ನಾನು ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ಯೋಚಿಸೋದು ತಪ್ಪಲ್ವಾ ಎಂದು ಮನಸ್ಸು ಹೇಳಿದರೆ ಬುದ್ಧಿ ಸರಿತಾ ಹೇಳಿದ ಹಾಗೆ ಅವಳ ಕಾಲ್ಗುಣ ಸರಿಯಿಲ್ಲವೆನಿಸುತ್ತಿತ್ತು. ಮಾವ ಎಂದು ಕೂಗುತ್ತಾ ಒಳಬರುತ್ತಿದ್ದ ವೈಷ್ಣವಿಗೆ ಸರಿಯಾಗಿ ಡಿಕ್ಕಿ ಕೊಟ್ಟ ತೇಜಸ್ವಿ. ಹೇ ಗೂಬೆ, ಕಣ್ಣು ಕಾಣಲ್ವಾ ನಿನಗೆ? ಒಳ್ಳೆ ಗೂಳಿ ಥರ ನುಗ್ಗುತ್ತಿದ್ದೀಯಲ್ಲ. ಹೆಣ್ಣು ಮಕ್ಕಳಿಗೆ ತಾಳ್ಮೆ ಇರಬೇಕು, ನಿಧಾನವೇ ಪ್ರಧಾನ ಎಂಬ ಗಾದೆ ಮಾತು ಕೇಳಿಲ್ಲವಾ ಎಂದ ತನ್ನನ್ನೇ ಉರಿಗಣ್ಣಿನಿಂದ ನೋಡುತ್ತಿದ್ದವಳ ನೋಡಿ. ಏನೇ ಆಗಲಿ ಗುರಾಯಿಸುತ್ತಿದ್ದೀಯಾ? ನಿಮ್ಮ ಒಂದು ಲೋಟ ಟೀ ಮಾಡಿಕೊಂಡು ಬಾ ನನಗೆ. ಕೂತು ತಿಂದು ತಿಂದು ಗುಂಡಾಡಿ ಗುಂಡಮ್ಮ ಆಗಿದ್ದೀಯಾ ನಗುತ್ತಾ ಹೇಳಿದವನನ್ನು ನೋಡಿ. ನನಗೇನು ಕಣ್ಣು ಕಾಣೋಲ್ಲ ಸರಿ, ಆದರೆ ನಿನ್ನ ಕಣ್ಣಿಗೇನು ನೆತ್ತಿ ಮೇಲೆ ಇಟ್ಟುಕೊಂಡಿದ್ದೀಯಾ? ತಾಳಿದವನು ಬಾಳಿಯಾನು ಎಂಬ ಗಾದೆ ಮಾತು ಕೇಳಿಲ್ಲವಾ? ಜೀವನದಲ್ಲಿ ಕೋಪ ಕಡಿಮೆ ಮಾಡಿಕೊಂಡು ಸ್ವಲ್ಪ ಸಹನೆ ಬೆಳೆಸಿಕೊ ಎಂದು ಚುರುಕು ಮುಟ್ಟಿಸಿದಳು ಹುಡುಗಿ. ಏನೇ ಅಂದೆ ಎಂದು ನೋಡಿದವನನ್ನ ನೋಡಿ. ಮಾವ ಎಂದು ತನ್ನ ಮಾವನ ಹಿಂದೆ ನಿಂತು ನೋಡಿ ಮಾವ. ಏನೇ ಹೋಗೇ ಬಾರೆ ಎಂದು ಕರೆಯುತ್ತಿದ್ದಾನೆ. ನಾನೇನೋ ಅವನ ಹೆಂಡತಿನ ಎಂದವಳನ್ನ ನೋಡಿ. ಹೇ, ನಿನ್ನಂಥ ರೋಗಿಷ್ಠೇನ ಮದುವೆಯಾಗೋಕೆ ನನಗೇನು ಕರ್ಮ ಎಂದವನ ಮಾತು ಕೇಳಿ ವೈಷ್ಣವಿಯ ಮನ ಮುದುಡಿತ್ತು. ತನ್ನ ಬರ್ತಡೇ ದಿನ ಅವಳಿಗೆ ಮತ್ತೊಬ್ಬ ಹುಡುಗ ರೋಗಿಷ್ಠೆ ಎಂದಿದ್ದಕ್ಕೆ ಅವನ ಬಾಯಲ್ಲಿ ರಕ್ತ ಬರುವ ರೀತಿ ಹೊಡೆದಿದ್ದ ತೇಜಸ್ವಿ. ಇಂದು ಅವನೇ ಅವಳನ್ನು ರೋಗಿಷ್ಠೆ ಎಂದಿದ್ದು ಅವಳ ಮನಸ್ಸಿಗೆ ಅತಿ ನೋವು ಉಂಟು ಮಾಡಿತು. ತಕ್ಷಣ ಅವಳ ಕಣ್ಣುಗಳು ತುಂಬಿ ಬಂತು. ತೇಜು ಎಂದು ಮೊದಲ ಬಾರಿಗೆ ಗದರಿ ಬಿಟ್ಟರು ಪ್ರಸನ್ನ. ಪ್ರೀತಿಯ ಸೊಸೆಯನ್ನ ರೋಗಿಷ್ಠೆ ಎಂದಿದ್ದು ಅವರ ಮನಸ್ಸಿಗೆ ಬೇಸರ ಉಂಟು ಮಾಡಿತು. ತಾನು ಏನಂದೆ ಎಂದು ತಿಳಿಯದೆ ಕ್ಷಣ ಕಣ್ಣು ತುಂಬಿಕೊಂಡು ಕೂತಿದ್ದ ವೈಷ್ಣವಿಯ ಪಕ್ಕ ಬಂದು ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು, ಸಾರಿ ವೈಶು, ನನಗೆ ನಿನಗೆ ಬೇಜಾರಾಗಲಿ ಎಂದು ಹೇಳಲಿಲ್ಲ, ತಮಾಷೆ ಮಾಡಿದೆ ಅಷ್ಟೇ ಎಂದು ತಲೆ ಬಗ್ಗಿಸಿದವನ ತಲೆ ಎತ್ತಿ, ಪರವಾಗಿಲ್ಲ ಹೋಗು, ಬೇಗ ರೆಡಿಯಾಗಿ ಬಾ, ಮದುವೆಯೆಲ್ಲ ಮುಗಿದ ಮೇಲೆ ಊಟ ಮಾಡೋಕೆ ಹೋಗುತ್ತೀಯಾ? ಏ ಕೋತಿ, ಎಲ್ಲರೂ ಮದುವೆಗೆ ಹೋಗೋದು ಊಟ ಮಾಡೋಕೆ, ಹಾಗೆ ಹೆಣ್ಣು ಮಕ್ಕಳು ಮದುವೆಗೆ ಹೋಗೋದು ಯಾವುದಾದರೂ ಹುಡುಗ ನೋಡಲಿ ಎಂದು ತಾನೇ ಎಂದವನನ್ನು ಉರಿಗಣ್ಣಿನಿಂದ ನೋಡುತ್ತಾ, ಬೇಗ ರೆಡಿಯಾಗಿ ಬರೋ ಹಾಗಿದ್ದರೆ ಬಾ, ಇಲ್ಲವಾ ನಾನೊಬ್ಬಳೇ ಹೋಗುತ್ತೇನೆ, 5 ನಿಮಿಷ ಬಂದೆ ಎಂದು ರೂಮಿಗೆ ಹೊರಟ. ವೈಶು ಎಂದು ವೈಷ್ಣವಿನ ಭುಜದ ಮೇಲೆ ಕೈ ಇಟ್ಟ ಪ್ರಸನ್ನರವರು, ನನಗೆ ಆಶ್ಚರ್ಯವಾಗುತ್ತಿದೆ ನೀನು ಇಷ್ಟು ಬೇಗ ತೇಜಸ್ವಿಯನ್ನ ಕ್ಷಮಿಸಿದ್ದಕ್ಕೆ. ಮೊದಲೆಲ್ಲ ಸಣ್ಣ ಸಣ್ಣ ವಿಚಾರಕ್ಕೂ ಹಾವು ಮುಂಗಿಸಿ ಥರ ಕಿತ್ತಾಡುತ್ತಿದ್ದವರು. ಈಗ ಅವನು ನಿನ್ನ ರೋಗಿಷ್ಠೆ ಎಂದರೂ ನೀನು ಬೇಜಾರು ಮಾಡಿಕೊಳ್ಳಲಿಲ್ಲ, ಹಾಗೆ ಅವನ ಜೊತೆ ಜಗಳ ಕೂಡ ಮಾಡಲಿಲ್ಲ. ಮಾವ, ಅವನು ಹೇಳಿದ ಮಾತಿನಲ್ಲಿ ಯಾವುದೇ ತಪ್ಪಿಲ್ಲ. ಇನ್ನೊಂದು ವಿಚಾರ ಮಾವ, ನನ್ನ ಬಗ್ಗೆ ಯಾರೇ ಏನೇ ಹೇಳಲಿ, ನಾವು ನಮ್ಮನ್ನು ಪ್ರೀತಿಸಬೇಕು ಎಂದು ಮಾಧು ಯಾವಾಗಲೂ ಹೇಳುತ್ತಿರುತ್ತಾಳೆ. ಅದಕ್ಕೆ ಯಾರು ನನ್ನ ಹಾಡಿಕೊಂಡು ನಕ್ಕರೂ ನನಗೆ ಏನೂ ಅನಿಸೋದಿಲ್ಲ ಎನ್ನುತ್ತಿರುವಾಗಲೇ ಅಪ್ಪ ಹೇಗೆ ಕಾಣುತ್ತಿದ್ದೀನಿ ಎಂದು ಬಂದ ತೇಜಸ್ವಿಯನ್ನು ನೋಡಿ ಹ್ಯಾಂಡ್ಸಮ್ ಎಂದರು. ಅವಳಿಗೆ ತಿಳಿಯದೆ ಉದ್ಗರಿಸಿದಳು ವೈಷ್ಣವಿ. ಏನಂದೆ ಗುಂಡಮ್ಮ ಎಂದವನನ್ನು ನೋಡಿ, ತು, ಒಳ್ಳೆ ಕೋತಿ ಆಡಿಸುವವನ ಹಾಗೆ ಕಾಣಿಸುತ್ತಿದ್ದೀಯಾ ಎಂದಳು. ನೀನೇನು ಬಲು ಸುಂದರವಾಗಿದ್ದೀಯಾ, ಒಳ್ಳೆ ಶೂರ್ಪನಖಿ ಇದ್ದಾಗೆ ಇದ್ದೀಯಾ, ನಮ್ಮ ಕಂಡರೆ ಉರಿದುಕೊಳ್ಳುವವರು ತುಂಬ ಜನ ಇದ್ದಾರೆ ಎನ್ನುತ್ತಿರುವಾಗಲೇ ತನ್ನ ತೋರುಬೆರಳು ತೋರಿಸಿ ವಾದಕ್ಕಿಳಿದಳು ವೈಷ್ಣವಿ. ಏನು ಮಾತನಾಡುತ್ತಿದ್ದೀಯಾ? ನಿನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ, ಹೋಗೆ ಗುಂಡಮ್ಮ ಎಂದು ಅವಳ ಜಡೆ ಎಳೆದ. ಹೆಣ್ಣು ಮಕ್ಕಳ ಮುಡಿಗೆ ಕೈ ಇಟ್ಟವರೆಲ್ಲ ಏನಾದರೂ ಗೊತ್ತಿಲ್ವಾ ಎಂದು ಇಬ್ಬರೂ ಜಗಳಕ್ಕಿಳಿದರು. ಸಾಕು ಮಾಡ್ತೀರಾ ಇಬ್ಬರು, ಅದೆಷ್ಟು ಜಗಳ ಮಾಡ್ತೀರಾ? ನಿಮ್ಮಿಬ್ಬರ ಜಗಳ ಮಾಡ್ತಾ ಇಲ್ಲೇ ಇರಿ, ಅಲ್ಲಿ ಮಧು ಮದುವೆ ನಡೆದೇ ಹೋಗಿರುತ್ತದೆ ಎಂದರು ಪ್ರಸನ್ನ. ಮಧು ಮದುವೆ ಎಂದಿದ್ದೆ ಇಬ್ಬರೂ ಜಗಳ ಬಿಟ್ಟು ಏನು ಹೇಳುತ್ತಿದ್ದೀರಾ ಅಪ್ಪ? ಅಲ್ಲಿ ನಡೆಯುತ್ತಿರುವುದು ಮಧು ದೊಡ್ಡಪ್ಪನ ಮಗಳ ಮದುವೆ, ನೀವು ನೋಡಿದರೆ ಮಧು ಎಂದು ಮುಖವನ್ನು ಬಾಡಿಸಿಕೊಂಡ ತೇಜಸ್ವಿ. ಅಯ್ಯೋ ತಿಳಿಯಲಿಲ್ಲ ತೇಜಸ್ವಿ, ಬಾಯಿ ತಪ್ಪಿ ಬಂತು. ಸರಿ, ನೀವಿಬ್ಬರು ಬೇಗ ಮದುವೆಗೆ ಹೋಗಿ ಬನ್ನಿ. ಸರಿ ಎಂದು ಪ್ರಸನ್ನರವರಿಗೆ ಬೀಳ್ಕೊಟ್ಟು ಮದುವೆ ಮನೆಗೆ ಬರಲು ಕಾರಿನ ಬಳಿ ಬಂದರು. ವಧುವಿನ ಅಲಂಕಾರದಲ್ಲಿ ನಿಂತ ಮಧುವನ್ನು ತನ್ನ ಬಿಂಬವನ್ನು ಕನ್ನಡಿಯಲ್ಲಿ ನೋಡಿಕೊಂಡವಳಿಗೆ ತನ್ನ ಮುಖವೇ ಅಪರಿಚಿತವೆಂದು ಕಂಡಿತು. ನನಗೊಂದು ಆಸೆ ಇತ್ತು, ದೇವರೇ ನನ್ನ ಮದುವೆ ದಿನವಾದರೂ ನನ್ನ ಅಪ್ಪ ಬರಬಹುದು, ನನ್ನ ಧಾರೆ ಎರೆದು ಕೊಡಬಹುದು, ನನ್ನನ್ನು ಆಶೀರ್ವದಿಸಿ ನಿನ್ನ ಗಂಡನ ಜೊತೆ ನೂರು ಕಾಲ ಸುಖವಾಗಿ ಬಾಳು ಎಂದು ಹೇಳಬಹುದು. ಹೀಗೆ ಏನೇನೋ ಆಸೆಗಳು ಇದ್ದವು. ಅವೆಲ್ಲ ಕೊನೆಗೂ ನಡೆಯಲಿಲ್ಲ. ಬೆಳಗ್ಗೆ ಏಳುವವರೆಗೂ ಇವತ್ತು ನನ್ನ ಮದುವೆಯಾಗಬಹುದು ಎಂಬ ಕಲ್ಪನೆಯೇ ಇರಲಿಲ್ಲ. ಆದರೆ ವಿಧಿ ಅನಿರೀಕ್ಷಿತವಾಗಿಯೇ ನನ್ನ ಬದುಕಿನಲ್ಲಿ ಆಟವಾಡಿಬಿಟ್ಟಿತ್ತು. ಎಲ್ಲ ಹೆಣ್ಣು ಮಕ್ಕಳಿಗೂ ಅವಳ ಮದುವೆ ಎಂದರೆ ಅದೇನೋ ಸಂಭ್ರಮ, ಖುಷಿ. ಆದರೆ ನನಗೆ ಸಂಕಟ, ನನಗೆ ಬೇಸರನೂ ಇಲ್ಲ. ಆದರೆ ಅವರ ಮನಸ್ಸಿನಲ್ಲಿ ನನಗೆ ಸ್ಥಾನವಿದೆಯೋ ಇಲ್ಲವೋ ಅನ್ನೋದೇ ನನಗೆ ನೋವು ಎಂದು ಕಣ್ತುಂಬಿಕೊಂಡಳು. ದೊಡ್ಡಮ್ಮ ಸರಿತಾ ಬರುತ್ತಿರುವುದನ್ನು ನೋಡಿ ಕಣ್ಣ ನೀರನ್ನು ಒರೆಸಿಕೊಂಡು ಸುಮ್ಮನೆ ನಿಂತಳು. ಮಧು, ಅಲ್ಲಿ ನಿನ್ನ ಗೌರಿ ಪೂಜೆಗೆ ಕರೆಯುತ್ತಿದ್ದಾರೆ ಬಾ ಎಂದು ಕೈ ಹಿಡಿದು ಕರೆದುಕೊಂಡು ಹೋದರು ಸರಿತಾ. ಪುರೋಹಿತರು ಹೇಳಿದಂತೆ ಎಲ್ಲ ಶಾಸ್ತ್ರಗಳನ್ನು ಭಕ್ತಿಯಿಂದ ಮಾಡಿದಳು ಮಧು. ತೆಗೆದುಕೊಳ್ಳಮ್ಮ ಈ ಅಕ್ಷತೆನ ಗೌರಿ ದೇವಿಗೆ ಹಾಕಿ ಆ ಗೌರಿನ ಬೇಡಿಕೋ ಎಂದರು ಪುರೋಹಿತರು. ಅಮ್ಮ ತಾಯಿ ಗೌರಿ, ನನ್ನ ಜೀವನದಲ್ಲಿ ವಿಧಿ ಬೆಸೆದಿರೋ ನಂಟು ಈ ಮದುವೆ. ಈ ನಂಟನ್ನು ನನ್ನ ಜೀವನದ ಕೊನೆಯವರೆಗೂ ಜೋಪಾನ ಮಾಡಿಕೊಳ್ಳುವ ಶಕ್ತಿ ಕೊಡು ಎಂದು ದೃಢಭಕ್ತಿಯಿಂದ ಮಾತೆ ಗೌರಿಗೆ ಅಕ್ಷತೆ ಹಾಕಿದಳು. ಕಳೆಗುಂದಿದ ಮುಖವಿಟ್ಟುಕೊಂಡೇ ಕಾಶಿ ಯಾತ್ರೆ ವರಪೂಜೆ ಮುಗಿಸಿ ಮಂಟಪದ ಬಳಿ ಬಂದ ಸೂರ್ಯ ವಧುವರರ ಎದುರಿಗಿದ್ದ ಅಂತರ್ಪಟ ಸರಿಸಿದಾಗ ಸೂರ್ಯ ಮಧುಳ ತಲೆ ಮೇಲೆ ಆ ಅಕ್ಷತೆಯನ್ನು ಹಾಕಿದ. ಏನಪ್ಪ ನೀನು ತಲೆ ಎತ್ತಿಕೊಂಡು ನಿಂತರೆ ಹುಡುಗಿ ನಿನಗೆ ಹೇಗೆ ಅಕ್ಷತೆ ಹಾಕುತ್ತಾಳೆ, ಸ್ವಲ್ಪ ತಲೆ ಬಗ್ಗಿಸು ಎಂದರು ಪುರೋಹಿತರು. ತಲೆ ಬಗ್ಗಿಸಿದವನ ತಲೆ ಮೇಲೆ ನಿಧಾನವಾಗಿ ಅಕ್ಷತೆ ಸುರಿದಳು ಮಧು. ತೆಗೆದುಕೊಳ್ಳಿ, ಹಾರ ಬದಲಾಯಿಸಿಕೊಳ್ಳಿ ಎಂಬ ಪುರೋಹಿತರ ಮಾತಿಗೆ ಹಾರ ಬದಲಾಯಿಸಿಕೊಂಡು ಹಸೆ ಮೇಲೆ ಕುಳಿತುಕೊಂಡರು. ಹಸೆ ಮೇಲೆ ಕುಳಿತುಕೊಂಡ ಮಧುವಿಗೆ ತನ್ನಜ್ಜಿಯ ಮಾತು ನೆನಪಿಗೆ ಬಂತು. ಮಧು, ಈ ಜೀವಕ್ಕೆ ಇರೋ ಆಸೆ ಏನು ಗೊತ್ತಾ? ನಿನ್ನ ಮದುವೆ ನೋಡೋದು. ನಿನ್ನ ಮದುವೆ ನೋಡುವವರೆಗೂ ಈ ಜೀವದಲ್ಲಿ ಉಸಿರಿರೋದಾಗಲಿ ಎಂದು ನಾನು ದಿನ ಆ ದೇವರ ಹತ್ತಿರ ಬೇಡಿಕೊಳ್ಳುತ್ತೇನೆ ಎಂದು ಅಜ್ಜಿಯ ಮಾತು ನೆನಪಾದ ಕೂಡಲೇ ಕಣ್ಣು ತುಂಬಿ ಬಂತು. ಪುರೋಹಿತರು ಹೇಳಿದಂತೆ ಎಲ್ಲ ಶಾಸ್ತ್ರಗಳನ್ನು ಯಾಂತ್ರಿಕವಾಗಿ ಮುಗಿಸಿದ ಸೂರ್ಯ ಮತ್ತು ಮಧು. ತಗೊಳಪ್ಪ, ನಿಮ್ಮ ಮನೆ ದೇವರನ್ನ ನೆನಪಿಸಿಕೊಂಡು ಮಾಂಗಲ್ಯ ಧಾರಣೆ ಮಾಡು. ಪುರೋಹಿತರು ಕೊಟ್ಟ ತಾಳಿಯನ್ನ ಹಿಡಿದವನ ಮನ ಹೇಳತೀರದ ವೇದನೆಗೆ ಬಿದ್ದಿತ್ತು. ಇದೇ ತಾಳಿಯನ್ನು ಅಂಕಿತಾಗೆ ಕಟ್ಟಿ ಅವಳ ಜೊತೆ ತುಂಬ ಜೀವನ ಆಸೆ ಕಂಡಿದ್ದ. ಆದರೆ ವಿಧಿ ಈ ತಾಳಿಯನ್ನು ಮಧುಳ ಕೊರಳಿಗೆ ಕಟ್ಟುವಂತೆ ಮಾಡಿತ್ತು. ಗಟ್ಟಿಮೇಳ ಗಟ್ಟಿಮೇಳ ಎಂದಾಗ ಪುರೋಹಿತರ ಮಂತ್ರಗಳನ್ನು ಹೇಳತೊಡಗಿದರು. ಮಾಂಗಲ್ಯ ಕಟ್ಟುತ್ತಿದ್ದವನ ಬಿಸಿ ಉಸಿರು ಅವಳ ಕೊರಳಿಗೆ ಸೋಕಿದಾಗ ಅವಳ ಮೈಯೆಲ್ಲ ನವಿರಾಗಿ ಕಂಪಿಸಲು ಶುರುವಾಗಿತ್ತು. ತನ್ನ ಕಣ್ಣಲ್ಲಿ ಹರಿಯುತ್ತಿದ್ದ ನೀರು ಅವನ ಕೈ ಸೋಕಿದ ತಕ್ಷಣ ತಲೆ ಎತ್ತಿ ಅವನ ಮುಖ ನೋಡಿದಳು. ಕೋಪದಿಂದ ತನ್ನನ್ನೇ ನೋಡುತ್ತಿರುವುದು ನೋಡಿ ತಲೆ ಬಗ್ಗಿಸಿದವಳ ಕಣ್ಣಲ್ಲಿ ನೀರು ಯಾರ ಅಪ್ಪಣೆ ಕೇಳದೆ ಕೆಳಗುರುಳಿದವು. ತಗೊಳಪ್ಪ, ತಾಳಿಗೆ ಕುಂಕುಮ ಅರಿಶಿಣ ಹಚ್ಚು ಎಂದು ಪುರೋಹಿತರ ಮಾತಿಗೆ ತನ್ನ ಕಣ್ಣು ಕೆಂಪಗಾಗಿಸಿಕೊಂಡು ಅವಳನ್ನೇ ನೋಡಿದ. ತನ್ನನ್ನೇ ಕಣ್ಣಲ್ಲಿ ಸುಡುವಂತೆ ನೋಡುತ್ತಿದ್ದ ಸೂರ್ಯನನ್ನು ನೋಡಿ ನಾನು ಮದುವೆಗೆ ಒಪ್ಪಿ ತಪ್ಪು ಮಾಡಿಬಿಟ್ಟೆನಾ? ಮಧುಳ ಸೀರೆಗೆ ಸೂರ್ಯನ ಪಂಚೆ ಕಟ್ಟಿ ಪುರೋಹಿತರು, ಏನಪ್ಪ ನೋಡುತ್ತಿದ್ದೀಯಾ? ಹುಡುಗಿಯ ಕೈ ಹಿಡಿದುಕೊಂಡು ಸಪ್ತಪದಿ ಎಂದರೆ ಅಗ್ನಿಕುಂಡದ ಸುತ್ತ 7 ಸುತ್ತು ಬರಬೇಕು. ಹೀಗೆ ಸುತ್ತುವ ಒಂದೊಂದು ಸುತ್ತಿಗೂ ಒಂದೊಂದು ಅರ್ಥವಿದೆ. ಅಗ್ನಿಕುಂಡಕ್ಕೆ 7 ಸುತ್ತು ಬರುವ ಆಚರಣೆ ವಧು ವರರ ವೈವಾಹಿಕ ಜೀವನದ ಆರಂಭವನ್ನು ಸೂಚಿಸುತ್ತದೆ. ಈ 7 ಹೆಜ್ಜೆಗಳಲ್ಲಿ ಪ್ರತಿಯೊಂದು ಹೆಜ್ಜೆಯು ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ವಧುವರರು ಜೊತೆಯಾಗಿ ಇಡುವ 7 ಹೆಜ್ಜೆಗಳು ಸಪ್ತಪದಿ ಎನ್ನಲಾಗುತ್ತದೆ. ಅಯ್ಯೋ ವೈಶು, ಆಗಲೇ ಮದುವೆಯಾಗೋಗಿದೆ. ಮಧು ಎಲ್ಲೋ ಕಾಣುತ್ತಿಲ್ಲ. ಕಾರು ಪಂಚರ್ ಆಗಿರಲಿಲ್ಲ ಎಂದರೆ ತಾಳಿ ಕಟ್ಟೋ ಸಮಯಕ್ಕಾದರೂ ಬರಬಹುದಿತ್ತಲ್ವಾ? ನಾನಿವತ್ತು ಮಧುಗೆ ಪ್ರಪೋಸ್ ಮಾಡಿ ನನ್ನವಳನ್ನಾಗಿಸಿಕೊಳ್ಳಬೇಕು ಎಂದುಕೊಂಡೆ ಎಂದು ಸಂತೋಷದಿಂದಿದ್ದ. ಛೇ, ಈ ಮಧು ಬೇರೆ ಎಲ್ಲೂ ಕಾಣಿಸುತ್ತಿಲ್ಲ. ಮಂಟಪದ ಕಡೆ ನೋಡಿದ ವೈಷ್ಣವಿಗೆ ದೇಹದ ಶಕ್ತಿಯೆಲ್ಲ ಸೋರಿ ಹೋದಂತಾಯಿತು. ತಟ್ಟನೆ ಪಕ್ಕದಲ್ಲಿದ್ದ ತೇಜಸ್ವಿಯ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಏನೇ ಗುಂಡಮ್ಮ, ನನ್ನ ಕೈಯನ್ನು ಅಷ್ಟು ಗಟ್ಟಿಯಾಗಿ ಯಾಕೆ ಹಿಡಿದುಕೊಂಡಿದ್ದೀಯಾ? ಮಧು ಕಾಣಿಸಿದಳಾ ಎಂದು ಅವಳನ್ನು ಪ್ರಶ್ನಾರ್ಥಕವಾಗಿ ನೋಡಿದ ತೇಜಸ್ವಿ. ಅಲ್ಲಿ ನೋಡು ತೇಜು, ಮಧು ಎಂದವಳ ಕಣ್ಣಿನಿಂದ ನೀರು ಬಂತು. ಇವಳ್ಯಾಕೆ ಅಳುತ್ತಿದ್ದಾಳೆ ಎಂದು ಮಂಟಪದ ಕಡೆ ನೋಡಿದವನಿಗೆ ತಾನು ನೋಡುತ್ತಿರುವುದು ನಿಜಾನ ಭ್ರಮೇನ ಎಂದು ತನ್ನ ಕಣ್ಣು ಉಜ್ಜಿಕೊಂಡು ಮತ್ತೆ ಮಂಟಪದ ಕಡೆ ನೋಡಿದ. ತನ್ನ ಮನ ಮೆಚ್ಚಿದವಳು ಬೇರೊಬ್ಬನ ಜೊತೆ ಸಪ್ತಪದಿ ತುಳಿಯುತ್ತಿರುವುದನ್ನು ನೋಡಿ ತನ್ನ ಪಕ್ಕದಲ್ಲಿ ನಿಂತಿದ್ದ ವೈಷ್ಣವಿಯನ್ನ ಕೈಯನ್ನ ಗಟ್ಟಿಯಾಗಿ ಹಿಡಿದನು. ಅವನಿಗೆ ಒಂದು ಕ್ಷಣ ತನ್ನ ಕಣ್ಣ ಮುಂದೆ ನಡೆಯುತ್ತಿರುವುದು ಮಧು ಮದುವೆಯ ಎಂದು ನಂಬಲಾಗಲಿಲ್ಲ. ಅವನ ಅಪ್ಪಣೆ ಕೇಳದೆ ಕೆಳಗಿಳಿದವು ಕಣ್ಣೀರು. ಅವಳನ್ನ ಮದುವೆಯಾಗಿ ತನ್ನ ಪ್ರೀತಿಯಲ್ಲಿ ಅವಳನ್ನ ತೇಲಿಸಬೇಕು ಎಂದು ಕನಸು ಕಂಡಿದ್ದವನ ಮನಸ್ಸು ಅವಳ ಮದುವೆ ನೋಡಿ ಚುರುಕಾಯಿತು. ಇಂದು ನನ್ನ ಕನಸಾಗಿರಲಿ ದೇವರೇ ಎಂದು ಕಾಣದ ದೇವರಿಗೆ ಕೈ ಮುಗಿದ. ಆದರೆ ವಾದ್ಯಗಳ ನಾದ ತನ್ನ ಪಕ್ಕ ಆಕಾಶವೇ ಕೆಳಗೆ ಬಿದ್ದಂತೆ ನಿಂತಿದ್ದವನನ್ನು ನೋಡಿ ವೈಷ್ಣವಿಯ ಮನದೊಳಗೆ ಹೇಳತೀರದ ಸಂಕಟವಾಗುತ್ತಿತ್ತು. ಅಯ್ಯೋ, ಇದೇನಾಯಿತು? ಮಧು ಸೂರ್ಯನ ಮದುವೆಯಾಗುತ್ತಿದ್ದಾಳೆ, ಅಂಕಿತ ಎಲ್ಲಿ? ಮಧುನ ಮದುವೆಯಾಗುವಂಥ ಸಂದರ್ಭ ಏನು ಬಂತು ಅವನಿಗೆ? ಅಲ್ಲ, ಅಂಕಿತಾನ 12 ವರ್ಷ ಪ್ರೀತಿಸಿ ಮಧುನ ಮದುವೆಯಾಗೋಕೆ ಈ ಸೂರ್ಯ ಒಪ್ಪಿಕೊಂಡನ? ಸೂರ್ಯ ಅಂಕಿತಾನ ಇಷ್ಟಪಟ್ಟಿದ್ದು ಎಂದು ತಿಳಿದಿದ್ದರು ಮಧು ಯಾಕೆ ಈ ಮದುವೆಯಾದಳು? ಅಲ್ಲ, ಈ ಮಧುಗೇನು ತಲೆ ಕೆಟ್ಟಿದೆಯಾ? ಇವಳ್ಯಾಕೆ ನನಗೆ ಒಂದು ಮಾತು ಹೇಳಲಿಲ್ಲ? ನನ್ನ ಬಳಿ ಎಷ್ಟೆಲ್ಲ ವಿಷಯಗಳನ್ನು ಹಂಚಿಕೊಂಡರು ಒಂದೊಂದು ಬಾರಿ ಮಧು ನಿಗೂಢವಾಗಿಯೇ ಉಳಿಯುತ್ತಾಳೆ ಎಂದು ಅವಳಿಗೆ ತಿಳಿದಿದ್ದ ವಿಷಯವೇ ಎಂದುಕೊಂಡಳು. ತೇಜಸ್ವಿಯ ಕಡೆ ನೋಡಿದಳು. ಖಾಲಿ ಇದ್ದ ಕುರ್ಚಿಯಲ್ಲಿ ಕೂತು ತಲೆ ಬಗ್ಗಿಸಿಕೊಂಡು ತಾನು ತಂದ ಉಡುಗೊರೆಯನ್ನು ನೋಡುತ್ತಿದ್ದ. ಯಾವಾಗಲೂ ಪಾದರಸದಂತೆ ಇದ್ದವನು ಏನೊಂದೂ ಮಾತನಾಡದೆ ಕುಳಿತಿದ್ದವನನ್ನು ನೋಡಿ ತನ್ನ ಗೆಳತಿಯ ಮೇಲೆ ಕೆಂಡದಂತಹ ಕೋಪ ಬಂತು ವೈಷ್ಣವಿಗೆ. ಸತ್ಯ, ನೀತಿ, ಪ್ರೀತಿ, ಸಹಬಾಳ್ವೆ ನಡೆಸಲಿ ಎಂಬ ಉದ್ದೇಶದಿಂದ ಅರುಂಧತಿ ನಕ್ಷತ್ರ ತೋರಿಸುತ್ತಾರೆ ಎಂದ ಪುರೋಹಿತರು, ನೋಡಮ್ಮ, ನಿನ್ನ ಗಂಡ ಅರುಂಧತಿ ನಕ್ಷತ್ರ ಕಾಣಿಸಿತಾ ಎಂದಾಗ ಹ್ಞೂ ಕಾಣಿಸಿತು ಎಂದು ಹೇಳಬೇಕೋ, ತಗೋ ಉದ್ದುಕಡ್ಡಿ ಆ ಸೂರ್ಯದೇವನಿಗೆ ಬೆಳಗು ಎಂದರು.
ಪುರೋಹಿತರು ಹೇಳಿದಂತೆ ಎಲ್ಲ ಶಾಸ್ತ್ರಗಳನ್ನು ಮಾಡಿದಳು. ತನ್ನ ಗಲ್ಲವಿಡಿದು ಅವನ ಕೈ ಜೊತೆ ತನ್ನ ಕೈ ಜೋಡಿಸಿ ತೋರು ಬೆರಳು ಹಿಡಿದು ಆಕಾಶ ತೋರಿಸುತ್ತಾ ಅರುಂಧತಿ ನಕ್ಷತ್ರ ಕಾಣಿಸಿತಾ ಎಂದಾಗ ಅವನ ಬಿಸಿ ಉಸಿರು ಅವಳ ಕಿವಿಯ ಬಳಿ ಸೋಕಿದಾಗ ಅವಳಿಗೆ ಕೆಂಡದಂತಹ ಸುಟ್ಟಂತಹ ತಲೆ ಎತ್ತಿ ಆಕಾಶದಲ್ಲಿ ನೋಡಿದಳು. ಇಡೀ ಜಗತ್ತಿಗೆ ಬೆಳಕನ್ನು ಕೊಡುತ್ತಿರುವ ಸೂರ್ಯದೇವ ಧಗಧಗ ಉರಿದರೆ ಮತ್ತೊಂದು ಕಡೆ ನನ್ನ ಜೀವನಕ್ಕೆ ಬೆಳಕಾಗಿರಬೇಕಿರುವ ಸೂರ್ಯ ಕೋಪದಿಂದ ಉರಿಯುತ್ತಿದ್ದ ಎಂದಂದುಕೊಂಡವಳ ಕಣ್ಣಲ್ಲಿ ನೀರು ತಕ್ಷಣ ಕೆನ್ನೆಗೆ ಜಾರಿತು. ಮೇಡಮ್ ಸ್ಮೈಲ್ ಮಾಡಿ ಎಂಬ ಫೋಟೋಗ್ರಾಫರ್ ಮಾತಿಗೆ ತುಟಿ ಅರಳಿಸಿದಳು. ಏನೋ ಒಂದು ಮಾತನಾಡದೆ ಕುಳಿತಿದ್ದ ತೇಜಸ್ವಿ ಎಂದಳು ವೈಶು. ಎದ್ದು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು, ಇದೇನಾಯಿತು ವೈಶು? ನಾವು ಮಧು ದೊಡ್ಡಪ್ಪನ ಮಗಳು ಮದುವೆ ಎಂದು ಬಂದಿದ್ದು, ಆದರೆ ಇಲ್ಲಿ ನಡೆದಿದ್ದು ಮಧು ಮದುವೆ ಎಂದು ಕಣ್ಣು ತುಂಬಿಕೊಂಡವನನ್ನು ನೋಡಿ ಏನು ಹೇಳದಾದಳು ವೈಷ್ಣವಿ. ಅವಳಿಗೂ ಇದೊಂದು ದೊಡ್ಡ ಆಘಾತವೇ. ಈ ಕ್ಷಣ ಅವಳ ಕಣ್ಣೆದುರು ಮಧು ಇದ್ದಿದ್ದರೆ ಅವಳ ಕೆನ್ನೆಗೆ ಬಾರಿಸುತ್ತಿದ್ದಳೇನೋ. ತೇಜು ಬಾ, ಮನೆಗೆ ಹೋಗೋಣ, ಇಲ್ಲಿದ್ದು ಇನ್ನೇನು ಮಾಡಬೇಕು ಎಂದಳು ಅಸಹನೆಯಿಂದ. ಗೆಳತಿಯ ಮುಖ ನೋಡಲು ಅವಳು ಬಯಸಲಿಲ್ಲ. ವೈಶು, ಏನು ಹೇಳುತ್ತಿದ್ದೀಯಾ? ಮದುವೆಗೆ ಗಿಫ್ಟ್ ಕೊಟ್ಟು ವಿಶ್ ಮಾಡಿ ಹೋಗೋಣ ಎಂದನು ಮುಖದ ಮೇಲೆ ಒಣನಗೆ ಹೊತ್ತು. ನನಗೇನೆಲ್ಲಿಗೂ ಬರಲ್ಲ, ಮಧು ನಿನಗೆ ಮೋಸ ಮಾಡಿದಳು, ಸೂರ್ಯನ ಮದುವೆಯಾಗಿ ತಪ್ಪು ಮಾಡಿದಳು. ಇಲ್ಲ ವೈಶು, ಮಧುಗೆ ನನಗೆ ಮೋಸ ಮಾಡಿದಳ? ಖಂಡಿತ ಇಲ್ಲ. ಅವಳೇನು ನನ್ನ ಪ್ರೀತಿಸಿ ಬೇರೊಬ್ಬರನ್ನ ಮದುವೆಯಾದಳ? ಇಲ್ಲವಲ್ಲ, ನಾನು ಅವಳಿಗೆ ನಿನ್ನ ಪ್ರೀತಿಸುತ್ತಿದ್ದೇನೆ ಎಂದು ಹೇಳಲಿಲ್ಲ. ನನ್ನ ಭಾಗ್ಯದಲ್ಲಿ ಏನಿದೆಯೋ ಅದು ನನಗೆ ಸಿಕ್ಕೇ ಸಿಗುತ್ತದೆ. ಯಾವುದು ನಿನ್ನದಲ್ಲವೋ ಅದು ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಸಿಗಲಾರದು. ಚಿಂತೆ ಬಿಡು, ಜೀವನದಲ್ಲಿ ಬರುವುದೆಲ್ಲ ಬಂದಂತೆ ಸ್ವೀಕರಿಸು ಎಂದು ಶ್ರೀಕೃಷ್ಣ ಹೇಳಿಲ್ವಾ? ಬಾ, ಗಿಫ್ಟ್ ಕೊಟ್ಟು ಹೋಗೋಣ ಎಂದವನ ಮುಖದಲ್ಲಿ ಯಾವ ಭಾವನೆಗಳಿದೆಯೋ ವೈಷ್ಣವಿಗೆ ತಿಳಿಯಲಿಲ್ಲ. ಮಧು, ನಾನು ನಿನಗೆ ಬಲವಂತ ಮಾಡಿ ಮದುವೆ ಮಾಡಿ ಎಂದು ನಿನಗೆ ನನ್ನ ಮೇಲೆ ಕೋಪವಿರಬಹುದು, ಆದರೆ ನನಗೆ ತೃಪ್ತಿ ಇದೆ ನಿನ್ನ ಒಳ್ಳೆಯ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ್ದೇನೆಂದು. ಸೂರ್ಯ ತುಂಬ ಒಳ್ಳೆಯ ಹುಡುಗ, ಒಂದು ದುರಭ್ಯಾಸವಿಲ್ಲ. ಇಂತಹ ಕಾಲದಲ್ಲಿ ಅಂತಹ ಹುಡುಗನ ಮದುವೆಯಾಗೋಕೆ ಪುಣ್ಯ ಮಾಡಿರಬೇಕು. ಅದಕ್ಕೆ ಅಂಕಿತ ನನಗೆ ಈಗ ಈ ಮದುವೆ ಇಷ್ಟವಿಲ್ಲವೆಂದರೆ ಅವಳನ್ನು ಬಲವಂತ ಮಾಡಿ ಮದುವೆಗೆ ಒಪ್ಪಿಸಿದ್ದು. ಆದರೆ ಅವಳು ಒಪ್ಪೋ ಥರ ನಾಟಕ ಮಾಡಿ ಮದುವೆಯ ದಿನ ಯಾರನ್ನೋ ಮದುವೆಯಾಗಿ ಬಂದಳು ಎಂದು ಮಧುಳ ತಲೆ ಸವರಿದರು. ಅಪ್ಪ, ತೆಗೆದುಕೊಳ್ಳಿ, ನೀವು ಹೇಳಿದ ಫೈಲ್ ಇದೇನಾ ಎಂದರು. ಅವರ ಕೈಯಲ್ಲಿ ಕೊಟ್ಟರು. ಮಧುಳ ಕೈಗಿಟ್ಟು, ಮಧು, ನಿನ್ನ ಅಜ್ಜಿಯ ಆಸ್ತಿ ನಿನ್ನ ಹೆಸರಿನಲ್ಲಿದೆ. ಈ ಆಸ್ತಿಗೋಸ್ಕರನೇ ನಾಗೇಶ ನಿನ್ನ ಮದುವೆಯಾಗಬೇಕೆಂದುಕೊಂಡಿದ್ದ. ಇನ್ಮುಂದೆಲ್ಲ ಇದೆಲ್ಲ ನಿಂದೆ. ಸರಿ, ನಾನು ಹೊರಗಡೆ ಇರುತ್ತೇನೆ ಎಂದು ಹೊರಗೆ ಹೋದರು ವೀರಭದ್ರಯ್ಯ. ದೊಡ್ಡಪ್ಪ ಕೊಟ್ಟ ಫೈಲ್ಗಳನ್ನು ನೋಡುತ್ತಾ ಅದರ ಮೇಲೆ ಬೆರಳಾಡಿಸುತ್ತಿದ್ದವಳು ತನ್ನ ಎದುರಿಗೆ ಯಾರೋ ನಿಂತಂತೆ ಕಂಡು ತಲೆ ಎತ್ತಿ ನೋಡಿದಳು. ವೈಶು ಎಂದು ತಬ್ಬಲು ಬಂದ ಗೆಳತಿಯ ತಡೆದಳು ವೈಷ್ಣವಿ. ತನ್ನ ಗೆಳತಿ ಮಧುವಿನ ಅಲಂಕಾರದಲ್ಲಿ ಸುಂದರವಾಗಿ ಕಾಣುತ್ತಿರುವುದು ನೋಡಿ ವೈಷ್ಣವಿಗೆ ಬಂದಿದ್ದ ಕೋಪ ಜರ್ರನೆ ಇಳಿಯಿತು. ಆದರೂ ಅವಳು ಸೂರ್ಯನನ್ನು ಮದುವೆಯಾಗಿದ್ದು ಅರಗಿಸಿಕೊಳ್ಳಲಾಗಲಿಲ್ಲ. Wish you happy married life ಎಂದು ಅವಳ ಕೈಗೆ ಗಿಫ್ಟ್ ಬಾಕ್ಸ್ ತುರುಕಿ ಹೊರಟವಳ ಕೈ ಹಿಡಿದು ವೈಶು ಎಂದು ಅವಳನ್ನು ಗಟ್ಟಿಯಾಗಿ ತಬ್ಬಿದಳು. ನನ್ನನ್ನು ಗಟ್ಟಿಯಾಗಿ ತಬ್ಬಿದವಳನ್ನು ಬಿಡಿಸಿಕೊಂಡು, ಯಾಕೆ ಮಧು ಹೀಗೆ ಮಾಡಿದೆ? ನೀನು ತುಂಬ ಮದುವೆಯಾದೆ ಆ ಅಂಕಿತಾ ಎಲ್ಲಿ ಎಂದು ಕೊಂಚ ಕೋಪದಿಂದ ಕೇಳಿದಳು ವೈಶು. ವೈಶು, ಅದು ಅಂಕಿತಾ ಬೇರೆಯವರ ಮದುವೆಯಾಗಿ ಮಂಟಪಕ್ಕೆ ಬಂದಳು. ಅದಕ್ಕೆ ದೊಡ್ಡಪ್ಪ ಸೂರ್ಯನ ಮದುವೆಯಾಗು ಎಂದರು. ಅದಕ್ಕೆ ನೀನು ಸೂರ್ಯನ ಮದುವೆಯಾದೆಯಾ? ಏನು ಹೇಳುತ್ತಿದ್ದೀಯಾ ಮಧು ನೀನು? ಇದು ನಿನ್ನ ಜೀವನದ ವಿಷಯ ಕಣೆ. ನಿಮ್ಮ ದೊಡ್ಡಪ್ಪ ಹೇಳಿದರು ಎಂದು ಕಣ್ಣು ಮುಚ್ಚಿಕೊಂಡು ಸೂರ್ಯನ ಮದುವೆಯಾಗೋಕೆ ಒಪ್ಪಿಕೊಂಡು ಬಿಟ್ಟೆಯಾ? ದೊಡ್ಡಪ್ಪ ನನ್ನ ಸಾಕಿದ್ದಾರೆ, ಓದಿಸಿದ್ದಾರೆ ಎಂದು ಅವರು ಬಾವಿಗೆ ತಳ್ಳಿದರೂ ಬಿದ್ದು ಬಿಡುತ್ತೀಯಾ? ಅವರ ಮಾನ ಮರ್ಯಾದೆ ಎಂದು ತಮ್ಮ ಸ್ವಾರ್ಥ ಬುದ್ಧಿ ತೋರಿಸಿಬಿಟ್ಟರು ಎಂದಳು ಬೇಸರದ ಮೊಗ ಹೊತ್ತು. ನೀನು ತಿಳಿದ ಹಾಗೆ ದೊಡ್ಡಪ್ಪ ಸ್ವಾರ್ಥಿಯಲ್ಲ ವೈಶು. ನಿನಗೊತ್ತಾ, ನಾನು ಅಜ್ಜಿನ ಕಳೆದುಕೊಂಡು ಒಂಟಿಯಾಗಿದ್ದಾಗ ಆ ನಾಗೇಶ ಮದುವೆಯಾಗೋಕೆ ಬಂದ. ಅವನಿಂದ ನನ್ನ ಕಾಪಾಡಿ ಅವರ ಮನೆಗೆ ಕರೆದುಕೊಂಡು ಹೋಗಿ ನನಗೆ ಇರೋಕೆ ಜಾಗ, ತಿನ್ನೋದಕ್ಕೆ ಊಟ ಕೊಟ್ಟು ನಾನು 2 ಡಿಗ್ರಿ ತೆಗೆದುಕೊಳ್ಳುವವರೆಗೂ ಓದಿಸಿ ನನಗೆ ತಂದೆ ಪ್ರೀತಿ ಕೊಟ್ಟವರು. ನನಗೆ ಅಪ್ಪನ ಪ್ರೀತಿ ಹೇಗಿರುತ್ತೆ ಎಂದೇ ಗೊತ್ತಿರಲಿಲ್ಲ. ಆದರೆ ಕರೆದು ನನಗೆ ಪ್ರತಿಯೊಂದರಲ್ಲೂ ಸಹಾಯ ನೀಡಿದವರು. ನನ್ನ ಹುಟ್ಟಿಸಿದ ಅಪ್ಪ ನನ್ನ ಜವಾಬ್ದಾರಿ ತೆಗೆದುಕೊಳ್ಳದೆ ಅವರ ಜೀವನ ಅವರು ನೋಡಿಕೊಂಡರು. ಎಲ್ಲೋ ಇರಬೇಕಾದರೆ ನನಗೆ ದೊಡ್ಡಪ್ಪನಿಗೆ ಯಾವ ಕರ್ಮವಿತ್ತು ನನ್ನ ಸಾಕೋಕೆ? ಆದರೆ ಅವರು ಹೆಂಡತಿ ಮಕ್ಕಳ ವಿರೋಧ ಕಟ್ಟಿಕೊಂಡು ನನ್ನ ಮನೆಯಲ್ಲೇ ಇರಿಸಿಕೊಂಡು ಜೀವನದಲ್ಲಿ ಭದ್ರವಾದ ನೆಲೆ ಒದಗಿಸಿಕೊಟ್ಟರು. ಇನ್ನೊಮ್ಮೆ ನಮ್ಮ ದೊಡ್ಡಪ್ಪನ ಬಗ್ಗೆ ಈ ರೀತಿ ಮಾತನಾಡಬೇಡ ಎಂದಳು ತನ್ನ ಕಣ್ಣಿನಿಂದ ಬಂದ ನೀರನ್ನು ಒರೆಸಿಕೊಂಡು. ಸರಿ, ನಿಮ್ಮ ದೊಡ್ಡಪ್ಪ ತುಂಬ ಒಳ್ಳೆಯವರೇ. ನೀನು ನನಗೆ ಸೂರ್ಯ ಇಷ್ಟವಿಲ್ಲ ಎಂದಿದ್ದರೆ ಅವರು ನಿನಗೆ ಬಲವಂತ ಮಾಡುತ್ತಿರಲಿಲ್ಲ ತಾನೆ? ಮತ್ತ್ಯಾಕೆ ನೀನು ಸೂರ್ಯನ ಮದುವೆಯಾದೆ? ವೈಷ್ಣವಿ ಕೇಳಿದ ಯಾವುದೊಂದು ಪ್ರಶ್ನೆಗೂ ಉತ್ತರಿಸದೆ ಸುಮ್ಮನೆ ತಲೆ ಬಗ್ಗಿಸಿ ಕುಳಿತಳು ಮಧುರ. ಮಾತನಾಡು, ಯಾಕೆ ಸುಮ್ಮನೆ ಕುಳಿತಿದ್ದೀಯಾ? ನೀನು ತುಂಬ ದೊಡ್ಡ ತಪ್ಪು ಮಾಡಿದೆ ಮಧು. ನಿನಗೋಸ್ಕರ ಅಲ್ಲಿ ತೇಜಸ್ವಿ ಕಾಯುತ್ತಿದ್ದಾನೆ ಎಂದು ತಕ್ಷಣ ತಲೆ ಎತ್ತಿ ಏನು ಎಂದು ವೈಷ್ಣವಿಯ ಮುಖ ದಿಟ್ಟಿಸುತ್ತಾ ಕೇಳಿದಳು. ನನಗಾಗಿ ತೇಜಸ್ವಿ ಯಾಕೆ ಕಾಯುತ್ತಿದ್ದಾನೆ ಎಂದು ಅವಳಿಗೆ ತಿಳಿಯಲಿಲ್ಲ. ಯಾಕೆಂದರೆ ತೇಜಸ್ವಿ ನಿನ್ನ ನೋಡಿಕೊಳ್ಳಬೇಕೆಂಬ ಆಸೆ ಹೊತ್ತಿದ್ದ. ಆದರೆ ನೀನು ಎಲ್ಲ ನುಚ್ಚು ನೂರು ಮಾಡಿಬಿಟ್ಟೆ. ವೈಷ್ಣವಿಯ ಮಾತು ಕೇಳಿದವಳಿಗೆ ಆಘಾತವಾಗಿತ್ತು. ಅವಳಿಗೆ ತಿಳಿಯದ ವಿಷಯ ತೇಜಸ್ವಿ ನನ್ನ ಇಷ್ಟಪಡುತ್ತಿದ್ದಾನೆ ಎಂಬುದು. ಗೆಳತಿಯ ರಟ್ಟೆಯನ್ನು ಹಿಡಿದು, ನಿಜ ಹೇಳುತ್ತಿದ್ದೀಯಾ? ನನಗೆ ನಿಜವಾಗಿಯೂ ತಿಳಿದಿರಲಿಲ್ಲ ತೇಜಸ್ವಿ ನನ್ನ ಇಷ್ಟಪಡಬಹುದೆಂದು. ನಿಜ ತೇಜು ನಿನ್ನ ತುಂಬ ಇಷ್ಟಪಡುತ್ತಿದ್ದ. ನಾನು MBA ಮಾಡಬೇಕಾದರೆ ನನಗೆ ಹುಷಾರಿಲ್ಲವೆಂದು ನೀನು ನೋಡಿಕೊಂಡು ಹೋಗಲು ಬಂದಿದ್ದೀಯಲ್ವಾ? ಆವಾಗ ನಿನ್ನ ನೋಡಿದ ತೇಜಸ್ವಿ ಇಷ್ಟಪಡೋಕೆ ಶುರು ಮಾಡಿದ್ದ. ಮಾವ ಬಿಸ್ನೆಸ್ ನೋಡಿಕೋ ಎಂದರೂ ಅವರ ಮಾತು ಕೇಳದೆ ನೀನು ಕೆಲಸ ಮಾಡುತ್ತಿದ್ದ ಕಾಲೇಜಿನಲ್ಲಿ ಅವನು ಕೆಲಸಕ್ಕೆ ಸೇರಿಕೊಂಡ. 6 ತಿಂಗಳಿನಿಂದ ನಿನ್ನ ಹತ್ತಿರ ಅವನ ಪ್ರೀತಿ ವಿಷಯ ಹೇಳಬೇಕೆಂದು ಕಾಯುತ್ತಿದ್ದ. ಆದರೆ ಯಾಕೋ ನಿನ್ನ ಹತ್ತಿರ ಪ್ರೀತಿ ವಿಷಯ ಹೇಳೋಕೆ ಹಿಂಜರಿಯುತ್ತಿದ್ದ. ಇವತ್ತು ನಿನಗೆ ತನ್ನ ಪ್ರೀತಿ ವಿಷಯ ತಿಳಿಸಿ ನಿನಗೆ ಒಪ್ಪಿಗೆ ಆದರೆ ನಿಮ್ಮ ದೊಡ್ಡಪ್ಪನ ಬಳಿ ಮಾತನಾಡಬೇಕೆಂದುಕೊಂಡಿದ್ದ. ಆದರೆ ಅಷ್ಟರೊಳಗೆ ನೀನು ಸೂರ್ಯನ ಹೆಂಡತಿಯಾಗಿದ್ದೀಯಲ್ಲ. ಅಲ್ಲ ಮಧು, ನಿನಗೆ ಈ ಮದುವೆ ಇಷ್ಟವಿಲ್ಲ ಎಂದು ಹೇಳೋ ಎಲ್ಲ ಸ್ವಾತಂತ್ರ್ಯವಿದ್ದರೂ ಯಾಕೆ ನೀನು ಕಿವಿ ಹಾಕಿಕೊಳ್ಳದೆ? ವೈಶು, ತೇಜಸ್ವಿಯಲ್ಲಿ ಎಂದು ರೂಮಿನ ಬಾಗಿಲ ಕಡೆ ನೋಡಿದಳು. ಬಾಗಿಲ ಹೊರಗೆ ನಿಂತಿದ್ದ ಮಧುಳ ಮಾತು ಕೇಳಿಸಿಕೊಂಡು ಒಳಬಂದವನು wish you happy married life ಎಂದು ಅವಳ ಕೈಕುಲುಕಿ ಹೊರಟುಬಿಟ್ಟ. ಅವನು ಹೋದತ್ತಲೇ ನೋಡುತ್ತಾ ನಿಂತಿದ್ದ ಮಧುಳನ್ನು ನೋಡಿ, ವೈಷ್ಣವಿ, ನೀನು ತುಂಬ ದೊಡ್ಡ ತಪ್ಪು ಮಾಡಿದೆ. ನೀನು ಸೂರ್ಯನ ಮದುವೆಯಾಗೋಕ್ಕಿಂತ ತೇಜಸ್ವಿಯನ್ನ ಮದುವೆಯಾಗಬೇಕಿತ್ತು. ಅವನು ನಿನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾ. ಈ ವಿಷಯದಲ್ಲಿ ನೀನು ನಾನು ಯಾವತ್ತೂ ಕ್ಷಮಿಸೋದಿಲ್ಲ. ಗುಡ್ ಬೈ ಎಂದು ಹೊರಟು ಬಿಟ್ಟಳು ವೈಷ್ಣವಿ. ಬಾಗಿಲ ಹೊರಗೆ ನಿಂತಿದ್ದ ಸೂರ್ಯನಿಗೆ ವೈಷ್ಣವಿಯ ಕೊನೆಯ ಮಾತು ಕೇಳಿ ಬಿದ್ದಿತು. ವೈಷ್ಣವಿ ಹೊರಗೆ ಬರುತ್ತಲೇ ಅವನಿಗೆ ಸರಿದು ಬೇರೆ ರೂಮ್ ಕಡೆ ಹೋದ.
ಮಧು ಒಂದು ಹುಡುಗನನ್ನ ಪ್ರೀತಿಸುತ್ತಿದ್ದಾಳ. ತೇಜಸ್ವಿ ಯಾರು? ತೇಜಸ್ವಿ ಎಂದರೆ ಮಧು ಪ್ರೀತಿಸಿದವನ? ಅವನ ಪ್ರೀತಿಸಿ ನನ್ನ ಮದುವೆಯಾಗಿದ್ದಾಳ. ನಿಜವಾಗಲೂ ಮಧು ನಿನ್ನ ಕಪಾಳಕ್ಕೆ ಎರಡು ಬಾರಿಸಬೇಕೆನಿಸುತ್ತಿದೆ ಸೂರ್ಯ ಎಂದು ಅವನ ಭುಜ ಬಳಸಿದ ಕಾರ್ತಿಕ್ನ ನೋಡಿ ಸುಮ್ಮನೆ ಒಂದು ಒಣನಗೆ ನಕ್ಕ ಸೂರ್ಯ. ನನ್ನನ್ನು ಕ್ಷಮಿಸಿಬಿಡೋ ಸೂರ್ಯ, ಅಂಕಿತಾ ಈ ರೀತಿ ಮಾಡುತ್ತಾಳೆ ಎಂದು ತಿಳಿದಿರಲಿಲ್ಲ. ಆದರೆ ಒಂದು ಹೇಳ್ತೀನಿ, ಮಧು ತುಂಬ ಒಳ್ಳೆಯ ಹುಡುಗಿ. ಅವಳನ್ನು ಕೈ ಹಿಡಿಯೋನು ತುಂಬ ಪುಣ್ಯ ಮಾಡಿರ್ತಾನೆ ಎಂದು ಅಪ್ಪ ಯಾವಾಗಲೂ ಹೇಳುತ್ತಿದ್ದರು. ಆ ಪುಣ್ಯವಂತ ನೀನೇ ಏನೊಂದು ನನಗೆ ತುಂಬ ಸಂತೋಷವಾಗುತ್ತಿದೆ ವಿಷಯ. ಕಾರ್ತಿಕ್ ಆರು ಸೂರ್ಯ ಎಂದು ಅವನ ಭುಜ ಬಳಸಿದ ಕಾರ್ತಿಕ್ನ ನೋಡಿ ಸುಮ್ಮನೆ ಒಂದು ಒಣನಗೆ ನಕ್ಕ ಸೂರ್ಯ. ನನ್ನನ್ನು ಕ್ಷಮಿಸಿಬಿಡು ಸೂರ್ಯ, ಅಂಕಿತಾ ಈ ರೀತಿ ಮಾಡುತ್ತಾಳೆ ಎಂದು ತಿಳಿದಿರಲಿಲ್ಲ. ಆದರೆ ಒಂದು ಹೇಳ್ತೀನಿ, ಮಧು ತುಂಬ ಒಳ್ಳೆಯ ಹುಡುಗಿ. ಅವಳನ್ನು ಕೈ ಹಿಡಿಯೋನು ತುಂಬ ಪುಣ್ಯ ಮಾಡಿರ್ತಾನೆ ಎಂದು ಅಪ್ಪ ಯಾವಾಗಲೂ ಹೇಳುತ್ತಿದ್ದರು. ಆ ಪುಣ್ಯವಂತ ನೀನೇ ಎನ್ನುವುದು ನನಗೆ ತುಂಬ ಸಂತೋಷವಾದ ವಿಷಯ. ಕಾರ್ತಿಕ್ ಅದು ಕೇಳಲೋ ಬೇಡವೋ ಎಂದು ಪೀಠಿಕೆಯಾಗುತ್ತಿದ್ದವನ ನೋಡಿ, ಹೇಳು ಸೂರ್ಯ, ಯಾಕೆ ಇಷ್ಟೊಂದು ಯೋಚಿಸುತ್ತಿದ್ದೀಯಾ? ಅದು ಕಾರ್ತಿಕ್, ಮಧು ಯಾರನ್ನಾದರೂ ಪ್ರೀತಿಸುತ್ತಿದ್ದಾಳ ಎಂದ ಸೂರ್ಯ. ಇಂತಹ ಅನುಮಾನ ಪಡಲೇಬೇಡ. ಯಾಕಂದರೆ ಮಧು ಯಾವ ಹುಡುಗನನ್ನ ತಲೆ ಎತ್ತಿ ನೋಡಿದ್ದು ನಾನು ನೋಡಿಲ್ಲ. ಹಾಗೇನಾದರೂ ಇದ್ದಿದ್ದರೆ ಅಪ್ಪನಿಗೆ ಹೇಳೋಳು. ಅವಳು ಅಪ್ಪನ ಮುಂದೆ ಯಾವ ವಿಷಯನೂ ಮುಚ್ಚಿಡುವವಳಲ್ಲ ಅಲ್ಲ. ದಯವಿಟ್ಟು ಸೂರ್ಯ, ಮಧು ಮೇಲೆ ಅನುಮಾನ ಪಡಬೇಡ. ಹಾಗೆ ಇನ್ನೊಂದು, ಅಪ್ಪನ ಕೈ ಕೆಳಗೆ ಬೆಳೆದವಳು ಅವಳು, ಯಾರಿಗೂ ಮೋಸ ಮಾಡಲ್ಲ ಎಂದು. ಸರಿ ಬಾ ಹೋಗೋಣ ಎಂದು ಕೈ ಹಿಡಿದು ಕಾರಿನ ಬಳಿ ಕರೆತಂದ. ತನ್ನ ಪ್ರೀತಿಯ ಗೆಳತಿ ನನ್ನನ್ನು ತಪ್ಪು ತಿಳಿದುಕೊಂಡಳಲ್ಲ ಎಂಬ ನೋವು ಒಂದು ಕಡೆಯಾದರೆ, ತೇಜಸ್ವಿ ನನ್ನನ್ನು ಪ್ರೀತಿಸುತ್ತಿದ್ದನಲ್ಲ ಎಂಬ ನೋವು ಇನ್ನೊಂದು ಕಡೆ. ಮತ್ತೊಂದೆಡೆ ಸೂರ್ಯನ ಕೋಪ. ಯಾರಿಗೆ ಹೇಳಲಿ ನನ್ನ ಮನದ ನೋವನ್ನು? ನನ್ನ ತುಂಬ ಅರ್ಥೈಸಿಕೊಂಡಿದ್ದ ವೈಷ್ಣವಿಯೇ ನನ್ನನ್ನು ತಪ್ಪಾಗಿ ತಿಳಿದಳಲ್ಲ. ನಾನು ತೇಜಸ್ವಿನ ಉತ್ತಮ ಸ್ನೇಹಿತ ಎಂದುಕೊಂಡಿದ್ದೆ, ಆದರೆ ಅವನು ನನ್ನ ಪ್ರೀತಿಸುತ್ತಿದ್ದಾನ? ಅಯ್ಯೋ ದೇವರೇ, ಯಾಕೆ ಈ ರೀತಿ ಸಂಕಟ ಕೊಡುತ್ತಿದ್ದೀಯಾ? ವೈಷ್ಣವಿಯ ತೊಡೆಯ ಮೇಲೆ ಮಲಗಿ ನನ್ನ ಎಲ್ಲ ದುಃಖ ಹೇಳಬೇಕೆಂದುಕೊಂಡಿದ್ದೆ. ಆದರೆ ಅವಳು ನನ್ನ ಸಮಾಧಾನಿಸುವುದಿರಲಿ, ನನ್ನ ಬಳಿ ಸರಿಯಾಗಿ ಮಾತನಾಡಿಸುತ್ತಿಲ್ಲ. ಅಜ್ಜಿ, ನಾನು ನಿಜವಾಗಿಯೂ ಒಂಟಿಯಾಗುತ್ತಿದ್ದೇನೆ ಎನಿಸುತ್ತಿದೆ. ನನಗೆ ನೀನು ಬೇಕೆನಿಸುತ್ತಿದೆ. ಇದೆಲ್ಲ ಬಿಟ್ಟು ಎಲ್ಲಿಗಾದರೂ ಓಡಿ ಹೋಗಬೇಕೆನಿಸುತ್ತಿದೆ. ನನ್ನ ಜೀವನದಲ್ಲೆಲ್ಲ ಯಾಕೆ ಹೀಗಾಗುತ್ತಿದೆ? ಬದುಕಿದ್ದರೆ ನಾನು ಸೂರ್ಯನ ಆಶ್ರಮದಲ್ಲಿ ಬದುಕಬೇಕು. ಇಲ್ಲಿ ಯಾರೂ ನನ್ನ ಮನಸ್ಥಿತಿ ಬಗ್ಗೆ ಯೋಚಿಸುತ್ತಿಲ್ಲ. ದೊಡ್ಡಪ್ಪ ಮಾನ ಮರ್ಯಾದೆ ಬಗ್ಗೆ ಯೋಚಿಸಿದರು. ಸೂರ್ಯ ನಾನು ಮದುವೆಗೆ ಒಪ್ಪಿದರ ಬಗ್ಗೆ ಯೋಚಿಸುತ್ತಿದ್ದಾರೆ. ಇನ್ನು ವೈಶು ಅವಳಿಗೆ ತೇಜಸ್ವಿ ಮನಸ್ಸಿಗೆ ಬೇಜಾರಾಯಿತು ಎಂದು ಯೋಚಿಸುತ್ತಿದ್ದಾಳೆ. ಆದರೆ ಯಾರೂ ನನ್ನ ಬಗ್ಗೆ ಯೋಚಿಸೋರಿಲ್ಲ. ಅಮ್ಮನ ಆಶೀರ್ವಾದವಂತೂ ಸಿಗಲಿಲ್ಲ. ಆದರೆ ಅಪ್ಪ ಬದುಕಿದ್ದರೆ ಅವರ ಆಶೀರ್ವಾದ ನನಗಿಲ್ಲ ಎಂದು ಕಣ್ಣೀರಿಡುತ್ತಿದ್ದವಳ ಬಳಿ ಬಂದ ಸರಿತಾ, ಮಧು ಬಾ ಎಂದು ಅವಳ ಕೈ ಹಿಡಿದು ಛತ್ರದ ಹೊರಗೆ ಕರೆತಂದರು. ನವದಂಪತಿಗಳಿಬ್ಬರು ವೀರಭದ್ರ ಮತ್ತು ಸರಿತಾರ ಕಾಲಿಗೆರಗಿದರು. ಮಧು, ಎಲ್ಲ ಒಳ್ಳೆಯದಾಗಲಿ ಎಂದು ಅವಳ ತಲೆಯ ಮೇಲೆ ಕೈ ಹಿಡಿದರು ಸೂರ್ಯ. ಮಧು ತುಂಬ ಮೌನಿ, ನೀನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಪ್ಪ ಎಂದು ತಲೆ ಬಗ್ಗಿಸಿದವರ ಮುಂದೇನೂ ಹೇಳಲಿಲ್ಲ. ಅವರ ಮಗಳು ಮಾಡಿದ ತಪ್ಪಿಗೆ ಅಣ್ಣ ಅತ್ತಿಗೆ ಹೋಗಿರ ಬರುತ್ತೇನೆ ಎಂದು ಕಾರ್ತಿಕ್ ಮತ್ತು ವಿನುತಾಳ ಕಾಲಿಗೆರಗಿದಳು. ಅಯ್ಯೋ ಮಧು, ಎದ್ದೇಳು, ಎಲ್ಲ ಒಳ್ಳೆಯದಾಗಲಿ. ಆ ಮಧು ಎಲ್ಲ ಒಳ್ಳೆಯದಾಗುತ್ತೆ, ಯಾಕೆ ಯೋಚಿಸುತ್ತಿದ್ದೀಯಾ ಎಂದು ನಕ್ಕಳು ವಿನುತಾ. ಅವಳ ಮನಸ್ಸಿಗೆ ಹಾಲುಂಡಷ್ಟು ಸಂತಸ, ಪೀಡೆ ತೊಲಗಿತು ಎಂದು. ಸತ್ಯ, ಇನ್ನು ಮುಂದೆ ಮಧು ನಿಮ್ಮ ಜವಾಬ್ದಾರಿ, ಚೆನ್ನಾಗಿ ನೋಡಿಕೊಳ್ಳಿ. ತಾಯಿ ಇಲ್ಲದ ಅನಾಥೆ, ತಂದೆ ಇದ್ದರೂ ಇಲ್ಲ ಎಂದು ತಮ್ಮ ಗೆಳೆಯನ ತಬ್ಬಿದರು ವೀರಭದ್ರಯ್ಯನವರು. ವೀರು, ಇನ್ನು ಮುಂದೆ ಮಧು ನಮ್ಮ ಮನೆ ಸೊಸೆ, ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ, ಏನು ಯೋಚಿಸಬೇಡ ಎಂದರು. ಮಧುಳನ್ನು ನೋಡಿದ್ದು ಕೆಲವೇ ಬಾರಿಯಾದರೂ ಅವರ ಮನಸ್ಸಿಗೆ ಮಧು ತುಂಬಾ ಹಿಡಿಸಿದಳು. ಅವಶ್ಯಕತೆ ಇದ್ದಷ್ಟೇ ಮಾತನಾಡುವ, ಎಲ್ಲರನ್ನೂ ಗೌರವದಿಂದ ಕಾಣುವ ಮಧು ಎಂದರೆ ಅವರಿಗೆ ಅಚ್ಚುಮೆಚ್ಚು. ಎಲ್ಲರಿಗೂ ತಿಳಿಸಿ ಕಾರ್ ಹತ್ತಿ ಕುಳಿತವಳಿಗೆ ಹೇಳಲಾರದ ವೇದನೆ. ತನ್ನ ಪಕ್ಕ ಕುಳಿತ ಸೂರ್ಯನನ್ನು ನೋಡಿ ಇನ್ನಷ್ಟು ದುಃಖವಾಗುತ್ತಿತ್ತು. ಅನುಷಾ ಹೊರಡೋಣವಾ ಎಂದಾಗ ಹ್ಞೂ ಅನು ಎಂದು ಮುಂದಿನ ಸೀಟಿನಲ್ಲಿ ಕುಳಿತು ಅನು ಕಾರು ಓಡಿಸುತ್ತಿದ್ದವನ್ನೇ ತದೇಕಚಿತ್ತವಾಗಿ ನೋಡುತ್ತಿದ್ದಳು. ಅವಳನ್ನು ನೋಡಿದ ಸಂಜಯ್, ಏಯ್ ಅನು, ಯಾಕೆ ನನ್ನೇ ನೋಡುತ್ತಿದ್ದೀಯಾ? ಅವನನ್ನೇ ನೋಡುತ್ತಾ ಕಳೆದು ಹೋಗಿದ್ದ ಅನು ಅವನ ಮಾತಿಗೆ ಎಚ್ಚೆತ್ತು, ಹೌದಪ್ಪ, ನೀನು ಸುರಸುಂದರಾಂಗ, ಅದಕ್ಕೆ ನಿನ್ನೆ ನೋಡುತ್ತಿದ್ದೆ ಎಂದಳು ಎತ್ತಲೋ ನೋಡುತ್ತಾ. ಇದ್ದರೂ ಇರಬಹುದು, ನೀನು ನನ್ನನ್ನೇ ನೋಡುತ್ತಿದ್ದೀಯ ಎಂದರೆ ನಾನು ಸುಂದರವಾಗಿದ್ದೀನಿ ಎಂದೇ ಅರ್ಥ ಎಂದು ನಸುನಗುತ್ತಾ ಕಾರ್ ಚಲಾಯಿಸುತ್ತಿದ್ದವನನ್ನು ನೋಡಿ ನಕ್ಕು, ನನಗೆ ತುಂಬ ಬೋರ್ ಆಗುತ್ತಿದೆ, ಯಾರೂ ಮಾತನಾಡುತ್ತಿಲ್ಲ, ಸಾಂಗ್ ಹಾಕುತ್ತೀಯಾ ಎಂದು ಕಾರಿನ FM on ಮಾಡಿದಳು ಅನುಷಾ. ಕಾರ್ ಚಲಾಯಿಸುತ್ತಾ ಕನ್ನಡಿಯಲ್ಲಿ ಹಿಂದೆ ಕುಳಿತವರನ್ನು ನೋಡಿ ಸಂಜಯ್, ಎಲ್ಲ ನವದಂಪತಿಗಳು ಪಕ್ಕ ಪಕ್ಕ ಅಂಟಿಕೊಂಡು ಕುಳಿತುಕೊಂಡು ನಗುನಗುತ್ತಾ ಇರುತ್ತಾರೆ. ಆದರೆ ಇವರುಗಳ ಮಧ್ಯೆ ಇನ್ನೊಬ್ಬರು ಕುಳಿತುಕೊಳ್ಳಬಹುದು, ಏನೂ ಮಾಡೋಕ್ಕಾಗಲ್ಲ, ಇಬ್ಬರಿಗೂ ಒಲ್ಲದ ಮದುವೆ. ಶತ್ರುಗಳೇ ಒಂದೇ ಮನೆಯಲ್ಲಿ ಇದ್ದರೆ ಮಿತ್ರರಾಗುತ್ತಾರಂತೆ, ಇನ್ನು ಗಂಡ ಹೆಂಡತಿ ಏನು ಪವಿತ್ರ ಸಂಬಂಧದಲ್ಲಿ ಬಂದಿಯಾದರು ಎಂದು ಜೋರಾದ ಉಸಿರು ದಬ್ಬಿ ಕಾರ್ ಚಲಾಯಿಸಿದ ಸಂಜಯ್. ತನ್ನ ಯೋಚನೆಯೊಳಗೆ ಮುಳುಗಿದ್ದ ಸೂರ್ಯನಿಗೆ ಪಕ್ಕದಲ್ಲಿ ಕುಳಿತು ನಿಧಾನವಾಗಿ ಬಿಕ್ಕಿ ಅಳುತ್ತಿದ್ದ ಮಧು ಕಂಡಳು. ತಕ್ಷಣ ಅವಳ ಕಡೆ ತಿರುಗಿದ. ಎಷ್ಟೇ ತಡೆದರೂ ದುಃಖ ತಡೆಯಲಾಗಲಿಲ್ಲ ಅವಳಿಗೆ. ಗಂಟಲು ಗದ್ಗದಿತವಾಗಿ ಬಿಕ್ಕಿ ಅತ್ತು ಬಿಟ್ಟಳು. ಅವನು ನೀರು ಕೊಡು ಇಲ್ಲಿ ಎಂದು ತಂಗಿಯ ಕೈಯಿಂದ ಬಾಟಲನ್ನು ಪಡೆದು ಅವಳ ಮುಂದಿಟ್ಟ. ತಗೋ ನೀರು ಕುಡಿ ಎಂದ ಸ್ವಲ್ಪ ಗಡುಸಾಗಿ. ಅವನ ಕೈಯಿಂದ ನೀರಿನ ಬಾಟಲನ್ನು ಪಡೆದು ನೀರು ಕುಡಿದು ಅವನ ಕಡೆ ನೋಡಿದಳು. ಏನಾಗುತ್ತಿದೆ, are you okay ಎಂದವನನ್ನು ನೋಡಿ ತಲೆ ಬಗ್ಗಿಸಿ ಹ್ಞೂ ಎಂದಳು. ಕಾರಿನ FMನಲ್ಲಿ ಮಧುರವಾದ ಹಾಡೊಂದು ಪ್ರಸಾರವಾಗುತ್ತಿತ್ತು. ಈ ಭಾಗನ ಇಲ್ಲಿಗೆ ಕೊನೆಗೊಳಿಸುತ್ತೇನೆ. ಮಧುರ ಮತ್ತು ಸೂರ್ಯನ ಜೀವನದಲ್ಲಿ ಏನಾಗುತ್ತದೆ, ತೇಜಸ್ವಿ ಮುಂದೇನು ಮಾಡುತ್ತಾನೆ ಅನ್ನೋ ಸಂಪೂರ್ಣ ವಿವರಣೆಯನ್ನು ಮುಂದಿನ ಕತೆ ಭಾಗದಲ್ಲಿ ನೋಡೋಣ. ಹಾಗೆ ಈ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ಗಳಿಗಾಗಿ ನಾನು ಸದಾ ಕಾಯ್ತಾ ಇರ್ತೀನಿ. ಜೊತೆಗೆ ಚಾನಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಶಕ್ತಿ ದೊರೆತಂತಾಗುತ್ತದೆ. ಕಥೆಯಲ್ಲಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಪ್ರೋತ್ಸಾಹ ನನ್ನ ಜೊತೆ ಇರಲಿ. Thank you. ಮತ್ತೆ ಸಿಗೋಣ. ಬಾಯ್.